ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಪ್ರಿಯಾಂಗುಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿನ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಬುಧನ ವೃಶ್ಚಿಕ ಪ್ರವೇಶದ ವಿಶ್ಲೇಷಣೆಗೆ ಸ್ವಾಗತ. ಇದೇ ಡಿಸೆಂಬರ್ 6ರಂದು ಸಾಯಂಕಾಲ ಅಲ್ಲಿ ಬುಧ ಗ್ರಹದ ಪರಿವರ್ತನೆ ಆಗುತ್ತೆ. ಅಲ್ಲಿ ಬುಧನು ತುಲಾರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶಿಸುವಂತಹ ಘಟನೆ ಜರುಗುತ್ತೆ. ಸುಮಾರು 23 ದಿನಗಳ ಕಾಲ, ಅಂದರೆ ಡಿಸೆಂಬರ್ 29ರವರೆಗೂ ಅಲ್ಲಿ ವೃಶ್ಚಿಕದಲ್ಲೇ ಬುಧನು ಇರುವಂತಹ ಘಟನೆ ಜರುಗುತ್ತೆ. ಬುಧನು ಕ್ಷಿಪ್ರವಾಗಿ ರಾಶಿಯನ್ನು ಪರಿವರ್ತನೆ ಮಾಡುವಂಥದ್ದು. ತಿಂಗಳಲ್ಲಿ ಪ್ರತಿ ಬಾರಿ ಒಂದು ಬುಧನ ಪರಿವರ್ತನೆ ಆಗೇ ಆಗುತ್ತೆ. ಕೆಲವೊಂದು ಬಾರಿ ಅಪವಾದ ಸ್ವರೂಪವಾಗಿ ಬುಧನಿಗೆ ವಕ್ರಗತಿ ಸಹ ಬರುತ್ತೆ. ಹಿಂದೆ ವಕ್ರಗತಿ ಮತ್ತು ಮುನ್ನಡೆಯ ಚಲನೆ ಇವೆಲ್ಲ ಬರ್ತಿರುತ್ತೆ. ಹಾಗಾಗಿ ಇಲ್ಲಿ ಈಗ ರುಜುಗತಿಯಲ್ಲಿ ಆತನು ಈಗ ವೃಶ್ಚಿಕದಲ್ಲಿ 23 ದಿನಗಳ ಕಾಲ ಇರುವಂತಹ ಘಟನೆಯು ಜರುಗುವಂಥದ್ದು. ಬುಧನು ಸಾಮಾನ್ಯವಾಗಿ ಈ ಕ್ಷಿಪ್ರಚಾರಿ ಗ್ರಹಗಳ ಒಂದು ಪಟ್ಟಿಯಲ್ಲಿ ಇರತಕ್ಕಂತಹ ಒಂದು ಎರಡನೇ ಗ್ರಹ. ಯಾಕಂದರೆ ಚಂದ್ರನು ಎರಡೆರಡು ದಿನಕ್ಕೂ ರಾಶಿ ಪರಿವರ್ತನೆ ಮಾಡಿದರೆ ನೆಕ್ಸ್ಟ್ ಅದರ ನಂತರ ಬರುವಂಥದ್ದು ಬುಧನ ಸರದಿ. ಹಾಗಾಗಿ ಆ ಕ್ಷಿಪ್ರಚಾರಿ ಬುಧನು ನಮ್ಮ ಒಂದು ಇದು ಆಗು ಹೋಗುಗಳ ಮೇಲೆ ಪ್ರಭಾವವನ್ನು ಬೀರೇ ಬೀರ್ತಾನೆ. ವಿಶೇಷವಾಗಿ ನಮ್ಮ ಬುದ್ಧಿಶಕ್ತಿಯ ಮೇಲೆ, ಜೊತೆಗೆ ವ್ಯಾಪಾರ ವ್ಯವಹಾರಗಳ ಮೇಲೆ, ನಮ್ಮ ಮಾತುಗಳ ಮೇಲೆ, ಅಂದರೆ ವಾಕ್ ಅಥವಾ ವಾಣಿ ಅಂತ ಹೇಳ್ತಾರೆ, ಮನುಷ್ಯನಿಗೆ ಇರತಕ್ಕಂಥ ಒಂದು ವಿಶೇಷವಾದ ಶಕ್ತಿ ಅದು ಮಾತು ಅನ್ನೋದು. ಹಾಗೆ ಮಾತಿಗೂ ಬುಧನು ಕಾರಕನು, ಬುದ್ಧಿಶಕ್ತಿಗೂ ಬುಧನು ಕಾರಕನು. ಅದೇ ರೀತಿ ವ್ಯಾಪಾರ, ವಾಣಿಜ್ಯ, ಲೆಕ್ಕಪತ್ರ, ಅಕೌಂಟು, ಫೈನಾನ್ಸು, ಕಾಮರ್ಸು ಅಂತ ಹೇಳ್ತೇವೆ, ಅವೆಲ್ಲದಕ್ಕೂ ಬುಧನ ಕಾರಕತ್ವ ಬರುತ್ತೆ. ಆತನು ಆ ವ್ಯಾಪಾರ ಅಥವಾ ವೈಶ್ಯ ಸ್ವರೂಪವನ್ನು ಬುಧನು ಸಂಕೇತಿಸ್ತಾನೆ. ಇವೆಲ್ಲ ಬುಧನಿಂದ ಕಾರಕತ್ವ ಇರುವ ಕಾರಣ ನಮ್ಮ ಇಂದಿನ ಈ ಆಗು ಹೋಗಿನ ಮೇಲೆ, ಜೀವನದ ಪರಿಣಾಮದ ಮೇಲೆ, ಅಥವಾ ಈಗಿನೊಂದು ನಾವು ವ್ಯಾಪಾರಿ ಯುಗ ಅಂತ ಹೇಳ್ತೇವೆ ಅಥವಾ ವ್ಯಾಪಾರೀಕರಣಗೊಂಡಂತಹ ಒಂದು ಜೀವನ, ಕಮರ್ಷಿಯಲ್ ಅಂತ ಹೇಳ್ತೇವೆ. ಆ ಒಂದು ಕಮರ್ಷಿಯಲ್ ಪದಕ್ಕೂ ಬುಧನಿಗೂ ಬಹಳ ಒಂದು ನಂಟಿರುತ್ತೆ. ಹಾಗಾಗಿ ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ಇದರ ಒಂದು ಬುಧನ ವೃಶ್ಚಿಕಕ್ಕೆ ಬಂದಾಗ ಏನೆಲ್ಲ ಪರಿಣಾಮ ಆಗುತ್ತೆ ಅನ್ನೋದರ ವಿಶ್ಲೇಷಣೆ ಮಾಡುವಂಥದ್ದು. ಸಾರ್ವಜನಿಕವಾಗಿ ಈ ವೃಶ್ಚಿಕದ ಬುಧನ ವಾಸ ಅಷ್ಟೊಂದು ಉತ್ತಮ ಪರಿಣಾಮವನ್ನು ಸಾರ್ವಜನಿಕವಾಗಿ ಹೇಳಲ್ಪಡೋದಿಲ್ಲ. ಯಾಕಂದರೆ ಈ ತುಲಾರಾಶಿ ಅನ್ನೋದು ಬುಧನಿಗೆ ಪ್ರಿಯವಾದ ಸ್ಥಾನ, ಆದರೆ ವೃಶ್ಚಿಕ ಅನ್ನೋದು ಅದು ಮಂಗಳನ ಒಂದು ರಾಶಿಯಾಗಿರುತ್ತೆ. ವೃಶ್ಚಿಕ ಮತ್ತು ಮೇಷ ಎರಡು ರಾಶಿಗಳು ಮಂಗಳನ ಒಂದು ಅಧಿಪತ್ಯದಲ್ಲಿ ಅಥವಾ ಮಂಗಳನ ಮನೆ ಅಂತ ಆಗತ್ತೆ ಅದು. ಹಾಗಾಗಿ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟ ಗ್ರಹದಲ್ಲಿ ಅಲ್ಲಿ ತನ್ನ ಸ್ವಭಾವಕ್ಕೆ ವಿರುದ್ಧವಾದ ಸ್ವಭಾವ ಇದ್ದಾನೆ ಮಂಗಳನು. ಯಾವ ರೀತಿ ಬುಧನಿಗೆ ಸೌಮ್ಯ ಎಂಬ ಹೆಸರಿದೆ, ಬುಧನು ಸೌಮ್ಯವಾದಿ ಆಗಿದ್ದಾನೆ. ಆತನು ಯಾವುದೇ ರೀತಿಯ ಉಗ್ರವಾದವನ್ನು, ಕ್ರೋಧವನ್ನು ವ್ಯಕ್ತಪಡಿಸುವಂಥ ಗ್ರಹ ಅಲ್ಲ. ಆದರೆ ಮಂಗಳನು ಉಗ್ರ ಸ್ವರೂಪವನ್ನು, ಕ್ರೋಧವನ್ನು, ಅಥವಾ ಹಿಂಸಾತ್ಮಕವಾದ ನಡವಳಿಕೆಯನ್ನು ಪ್ರಚೋದಿಸುವಂಥ ಗ್ರಹ ಆಗಿರ್ತಾನೆ. ಹಾಗಾಗಿ ಅಲ್ಲಿ ಮಂಗಳನ ಮನೆಗೆ ಪ್ರವೇಶ ಆಗುವಂಥ ಬುಧನಿಗೆ ಅಲ್ಲಿ ಆತನ ಪ್ರಭಾವದಿಂದ ಸ್ವಲ್ಪ ಅಡ್ಡ ಪರಿಣಾಮಗಳು ಆಗ್ಬೋದು. ಈ ಬುಧನು ವೃಶ್ಚಿಕದಲ್ಲಿದ್ದಾಗ ಸಾರ್ವಜನಿಕ ಸ್ವರೂಪದಲ್ಲಿ ಹಲವಾರು ರೀತಿಯಲ್ಲಿ ಕೌಟುಂಬಿಕವಾದ ಕಲಹ, ಭ್ರಾತೃ ಕಲಹ ಅಂದರೆ ಸೋದರ ಸೋದರಿಯರ ಮಧ್ಯೆ ಕಲಹ, ಆಸ್ತಿಯ ವಿವಾದಗಳು ಅಥವಾ ಭೂಮಿಗೆ ಸಂಬಂಧಪಟ್ಟ ಜಗಳ ಮತ್ತು ಕಲಹಗಳು ಈ ಒಂದು 23 ದಿನಗಳು ಸ್ವಲ್ಪ ಜಾಸ್ತಿ ಆಗುತ್ತೆ. ಈ ಡಿಸೆಂಬರ್ 6ರಿಂದ 29, ಇದು ಆ ರಾಶಿ ಈ ರಾಶಿ ಅಂತಲ್ಲ, ಇದು ಸಾರ್ವಜನಿಕವಾಗಿ ಜರುಗುವಂಥ ಘಟನೆಗಳು. ಜೊತೆಗೆ ಈ ಹಲವಾರು ದೇಶಗಳ ಮಧ್ಯೆ ಒಂದು ತುಂಡು ಭೂಮಿಗಾಗಿ ನಾವು ನೋಡ್ತಾ ಇರ್ತೇವೆ, ಬಹಳಷ್ಟು ದೇಶಗಳ ಮಧ್ಯೆ ಒಂದೊಂದು ಭೂಮಿಯ ಪ್ರದೇಶಕ್ಕಾಗಿ ಯುದ್ಧಗಳು ಅಥವಾ ಲಕ್ಷಾಂತರ ಜನರ ಒಂದು ಆಹುತಿಗಳಾದ ಘಟನೆಗಳು ನಡೆಯುತ್ತವೆ. ಅಂಥದಕ್ಕೆ ಈ ಕಾಲ ಸ್ವಲ್ಪ ಸಾಕ್ಷಿಯಾಗುತ್ತೆ. ಅಂತಹ ಭೂಮಿ ವಿವಾದಗಳು, ಯುದ್ಧಗಳು, ಜೊತೆಗೆ ಸೌಮ್ಯವಾದ ಮತ್ತು ಉಗ್ರವಾದದ ಮಧ್ಯೆ ಆಗುವಂತಹ ಒಂದು ಅನೇಕ ರೀತಿಯ ಕಲಹಗಳು ಜರುಗುವಂಥದ್ದು. ಅದೇ ರೀತಿ ವಿತ್ತನಾಶ ಅಂದರೆ ಆರ್ಥಿಕವಾದ ಹಲವಾರು ಅಡ್ಡ ಪರಿಣಾಮಗಳು ಆಗ್ಬೋದು. ಅದು ವ್ಯಾಪಾರ ಕುಸಿತ ಆಗ್ಬೋದು, ಹಣಕಾಸಿನ ಕೆಲವು ನಡವಳಿಕೆಗಳಲ್ಲಿ ನಷ್ಟ ಉಂಟಾಗುವಂಥದ್ದಾಗಲಿ, ಅಥವಾ ಈ ದೊಡ್ಡ ದೊಡ್ಡ ಉದ್ಯಮ ವ್ಯಾಪಾರಗಳು ರಾತ್ರೋರಾತ್ರಿ ಅವುಗಳೆಲ್ಲ ಧರಾಶಾಯಿ ಆಗುವಂಥದ್ದು, ಅಲ್ಲಿ ಹೂಡಿದಂಥ ಷೇರು ಅಥವಾ ಷೇರು ಮಾರುಕಟ್ಟೆ ಕುಸಿತ ಆಗಿ ಹಲವಾರು ಜನರಿಗೆ ನಷ್ಟ ಆಗುವಂಥದ್ದು ಮುಂತಾದವೆಲ್ಲ ಆರ್ಥಿಕವಾದ ಅನೇಕವಾದ ನಷ್ಟ ಕಷ್ಟಗಳು ಬರುವಂಥದ್ದು. ಅದೇ ರೀತಿ ಪ್ರಾಕೃತಿಕವಾಗಿಯೂ ಹಾಗೆ ಕೆಲವೊಂದು ಭಾಗದಲ್ಲಿ ಈ ಹವಾಮಾನ ವೈಪರೀತ್ಯದಿಂದ ಆಗುವಂಥ ವಿನಾಶಗಳು, ಕೃಷಿ ಚಟುವಟಿಕೆ ನಾಶ ಇತ್ಯಾದಿಗಳು ಕಂಡುಬರ್ತದೆ. ಇನ್ನು ಪಶುಗಳಿಗೆ ಅಂದರೆ ಯಾವುದಾದ್ರು ಪಶುಪಾಲನೆ ಮಾಡ್ತೇವೆ ನಾವು ಈಗ, ಅಂತಹ ಒಂದು ಪಶುಪಾಲನೆ ಅಥವಾ ಪಶುಪಾಲನಾ ಉದ್ಯಮಕ್ಕೆ ಏನಾದರೂ ಸಂಕಷ್ಟ ಬರುವಂಥ ಒಂದು ವೈರಸ್ ಪೀಡೆನೋ ರೋಗ ಪೀಡೆನೋ ಇವೆಲ್ಲ ಕಾಡುವಂಥದ್ದು, ಇವೆಲ್ಲ ಸಾಧ್ಯತೆಗಳು ಇರ್ತವೆ. ಈ ಬುಧನ ವೃಶ್ಚಿಕದ ಪ್ರಭಾವವು ಸಾರ್ವಜನಿಕವಾಗಿ ಅಥವಾ ಜಗತ್ತಿನ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬೀರುವಂಥದ್ದಾಗಿದೆ. ಅಷ್ಟೇನು ಉತ್ತಮ ಪರಿಣಾಮ ಬರುವುದಿಲ್ಲ. ಜೊತೆಗೆ ಈಗಾಗಲೇ ಇದ್ದಂಥ ಆರ್ಥಿಕ ಹಿನ್ನಡೆ ಅಥವಾ ರಿಸೆಷನ್ ಅಂತ ಹೇಳ್ತೇವೆ, ಅದು ಇನ್ನಷ್ಟು ಸ್ವಲ್ಪ ಸ್ಟ್ರಾಂಗ್ ಆಗ್ಬೋದು, ಇನ್ನಷ್ಟು ದೊಡ್ಡ ರಿಸೆಷನ್ಗಳು ಆಗುವಂಥದ್ದಾಗಲಿ, ಔದ್ಯೋಗಿಕ ವಲಯದಲ್ಲಿ ಉದ್ಯೋಗ ಕುಸಿತ ಆಗುವಂಥದ್ದಾಗಲಿ, ಉದ್ಯೋಗಗಳನ್ನು ನಷ್ಟ ಆಗುವಂಥದ್ದು ನಾನು ಕೇಳ್ತಾ ಇರ್ತೇವೆ ಅಂಥದ್ದೆಲ್ಲ, ಅವೆಲ್ಲ ಸ್ವಲ್ಪ ಈಗ ಜಾಸ್ತಿ ಆಗುವಂಥದ್ದು. ಇನ್ನು ಬ್ಯಾಂಕು, ಫೈನಾನ್ಸು, ಇನ್ಶೂರೆನ್ಸು ಮುಂತಾದ ಹಣಕಾಸಿನ ಚಟುವಟಿಕೆಗೆ ಏನೋ ಒಂದು ಕುಂದುಕೊರತೆ ಬರ್ಬೋದು, ಕಳಂಕಗಳು ಬರ್ಬೋದು, ಅಥವಾ ಇಂತಹ ಕೆಲವು ಸಂಸ್ಥೆಗಳ ಮೇಲೆ ಏನಾದರೂ ಅಪಚಾರದ ಅಥವಾ ಅಪವಾದಗಳು ಬರ್ಬೋದು, ಅಥವಾ ಅಂಥ ಕೆಲವು ಸಂಸ್ಥೆಗಳು ಮುಚ್ಚುಗಡೆ ಆಗುವಂಥದ್ದು ಎಲ್ಲ ಸಾಧ್ಯತೆ ಈ ಕಾಲದಲ್ಲಿ ಕಂಡುಬರುತ್ತೆ. ಹಾಗಾಗಿ ಈ ಬುಧನ ವೃಶ್ಚಿಕವಾಸ ಸಾರ್ವಜನಿಕವಾಗಿ ಏನೋ ಉತ್ತಮ ಪರಿಣಾಮವನ್ನು ತೋರಿಸ್ತಾ ಇಲ್ಲ. ಯಾಕಂದರೆ ಅಲ್ಲಿ ಅನಿಷ್ಟವಾದ ಸ್ಥಾನದಲ್ಲಿ, ಜೊತೆಗೆ ಇದೇ ಕಾಲದಲ್ಲಿ ಅಲ್ಲಿ ಸ್ವಲ್ಪ ಕಾಲ ಮಂಗಳನು ಅಲ್ಲೇ ಇರ್ತಾನೆ. ಹಾಗಾಗಿ ಮಂಗಳನಿಗೂ ಬುಧನಿಗೂ ಯಾವುದೇ ರೀತಿಯ ಒಂದು ಸಾಮ್ಯತೆಗಳು ಇರುವುದಿಲ್ಲ, ಅಥವಾ ಅವರ ಮಧ್ಯೆ ಸಾಮರಸ್ಯ ಅಂತ ಹೇಳ್ತೇವೆ ನಾವು, ಆ ಸಾಮರಸ್ಯ ಅಲ್ಲಿ ಕೊರತೆ ಆಗತ್ತೆ. ಇವೆಲ್ಲ ಅಡ್ಡ ಪರಿಣಾಮಗಳು ಈ ಬುಧನ ವೃಶ್ಚಿಕ ವಾಸ ಕಾಲದಲ್ಲಿ 23 ದಿನಗಳ ಕಾಲ ಬರ್ಬೋದಾಗಿದೆ. ಈ ಸಾರ್ವಜನಿಕ ಫಲದ ಬಳಿಕ ಬುಧನ ವೃಶ್ಚಿಕ ವಾಸ ಅಂದರೆ ಡಿಸೆಂಬರ್ 6ರಿಂದ 29ರ ಅವಧಿ 23 ದಿನಗಳಲ್ಲಿ ರಾಶಿಗೆ ಅನುಗುಣವಾಗಿ ಯಾವ ರೀತಿ ಪ್ರಭಾವ ಬರುತ್ತೆ ಅನ್ನೋದು ನೋಡೋಣ.
ಮೊದಲು ಮೇಷರಾಶಿ. ಮೇಷರಾಶಿಗೆ ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ ಬುಧನಿದ್ದಾನೆ. ಅಷ್ಟಮದಲ್ಲಿ ಬುಧನು ಯಾವಾಗಲೂ ಉತ್ತಮ ಫಲವನ್ನು ಕೊಡುವಂಥ ಒಂದು ಗ್ರಹ ಆಗಿದ್ದಾನೆ. ಹಾಗಾಗಿ ನಿಮ್ಮ ರಾಶಿಗೆ ಸ್ವಲ್ಪ ಉತ್ತಮ ಪರಿಣಾಮ ನೀವು ಬುಧನಿಂದ ನಿರೀಕ್ಷೆ ಮಾಡ್ಬೋದು. ನಿಮಗೆ ಇತರ ಗ್ರಹಗಳ ವೈರುಧ್ಯ ಇದ್ದರೂ ಸಹಿತ ನಿಮ್ಮನ್ನೀಗ ಒಂದು ಕಾಪಾಡುವಂಥ ಶಕ್ತಿ ಬುಧನಿಗೆ ಇದೆ. ಅದೇ ರೀತಿ ಬುಧ, ಚಂದ್ರ, ಶುಕ್ರ ಇವರನ್ನು ಹೆಚ್ಚಾಗಿ ಉತ್ತಮ ಫಲವನ್ನು ಕೊಡ್ತಾರೆ. ಹಾಗಾಗಿ ಶುಭ ಗ್ರಹಗಳ ಪಟ್ಟಿಯಲ್ಲಿ ಅವರನ್ನು ಸೇರಿಸಿದ್ದಾರೆ. ಹೆಚ್ಚು ಹೆಚ್ಚು ರಾಶಿಗಳಿಗೆ ಶುಭ ಫಲವನ್ನು ಕೊಡ್ತಾರೆ. ಉದಾಹರಣೆಗೆ ಬುಧನು ಒಂದು ಗೋಚಾರದಲ್ಲಿ 6 ರಾಶಿಗೆ ಉತ್ತಮ ಫಲವನ್ನು ಕೊಟ್ಟೇ ಕೊಡ್ತಾನೆ. ಶುಕ್ರನು 7 ಅಥವಾ 8 ರಾಶಿಗಳು ಸಹ ಶುಕ್ರನಿಂದ ಉತ್ತಮ ಫಲ ಆಗೇ ಆಗುತ್ತೆ. ಹಾಗಾಗಿ ಇವೆಲ್ಲವನ್ನು ಗಮನಿಸಿದಾಗ ನಿಮಗೆ ಈಗ ಬುಧನಿಂದ ಉತ್ತಮ ಪರಿಣಾಮ ಮೇಷರಾಶಿಯವರಿಗಾಗುತ್ತೆ. ಹಣಕಾಸಿನ ಲಾಭ ಆಗುತ್ತೆ. ವ್ಯಾಪಾರದಲ್ಲಿ ಸ್ವಲ್ಪ ಚೇತರಿಕೆ ಆಗುತ್ತೆ. ಇಷ್ಟು ದಿನ ಸ್ವಲ್ಪ ನಷ್ಟ ಅಥವಾ ಸ್ಲೋ ಇದ್ದಂಥ ಬಿಸ್ನೆಸ್ ಸ್ವಲ್ಪ ಚೇತರಿಕೆ ಆಗುತ್ತೆ. ದೊಡ್ಡ ಮೊತ್ತದ ಹಣ ಬರಬೇಕಾಗಿದ್ದದ್ದು ಬರುವಂಥದ್ದು, ಕೌಟುಂಬಿಕವಾಗಿ ಸಾಮರಸ್ಯ ಮೂಡುವಂಥದ್ದು, ಬಂಧುಗಳಲ್ಲಿ ಈಗ ಬಾಂಧವ್ಯ ಚೆನ್ನಾಗಿರುತ್ತೆ, ಮಿತ್ರರಿಂದ ಸಹಾಯ ಸಿಗ್ಬೋದು, ಆರೋಗ್ಯ ಸಹ ಸುಧಾರಣೆ ಆಗುತ್ತೆ, ಮನಸ್ಸಿಗೆ ಸಹ ನೆಮ್ಮದಿ ಇರುತ್ತೆ. ಒಟ್ಟಿನಲ್ಲಿ ಬುಧನು ಈ ಒಂದು 23 ದಿನಗಳ ಅವಧಿಯಲ್ಲಿ ಮೇಷರಾಶಿಯವರಿಗೆ ಉತ್ತಮವಾದ ಆರೋಗ್ಯವನ್ನು, ಯಶವನ್ನು, ಲಾಭವನ್ನು, ಜಯವನ್ನು ಕೊಡ್ತಾನೆ. ತನುಮಾನಧನಕ್ಕೆ ಸಂಬಂಧಪಟ್ಟ ಒಂದು ಸಂಯಮವನ್ನು ನಿಮಗೆ ಚೆನ್ನಾಗಿರುತ್ತೆ. ಈಗ ದೀರ್ಘಕಾಲದಿಂದ ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಈಗ ಕ್ಷಿಪ್ರವಾಗಿ ಆಗ್ಬೋದು. ಆಕಸ್ಮಿಕ ಲಾಭ ಸಹ ನಿಮಗೆ ಕೆಲವೊಮ್ಮೆ ಆಗ್ಬೋದು. ಹಾಗಾಗಿ ಈ ಒಂದು 23 ದಿನಗಳ ಒಂದು ಬುಧನ ತಾತ್ಕಾಲಿಕ ಆದರೂ ಇರ್ಬೋದು, ಆದರೆ ಇದರ ಪರಿಣಾಮ ಬಹಳ ಉತ್ತಮವಾಗಿ ನಿಮಗೆ ಆಗುತ್ತೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಮೇಷರಾಶಿಯವರು. ಆಸಕ್ತಿ ಇದ್ದರೆ ಕೊನೆಗೆ ಹೇಳ್ತಕ್ಕಂಥ ಬುಧ ಅಥವಾ ಬುಧನಿಗೆ ಸಂಬಂಧಪಟ್ಟ ದೇವತಾ ಶ್ಲೋಕ ಪ್ರಾರ್ಥನೆ ನೀವು ಸಹ ಮಾಡ್ಬೋದು. ಮುಂದೆ ಈ ವೃಷಭ ರಾಶಿ. ವೃಷಭ ರಾಶಿಗೆ ನಿಮ್ಮ ರಾಶಿಯಿಂದ ಸಪ್ತಮ ಅಥವಾ 7ರ ಸ್ಥಾನದಲ್ಲಿ ಆಗುವಂಥ ಬುಧನ ಪರಿವರ್ತನೆ ಅದೇನು ನಿಮಗೆ ಅಷ್ಟೇನು ಉತ್ತಮವಾಗಿ ಇರೋದಿಲ್ಲ. ನೀವು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಈ ಕಾಲದಲ್ಲಿ ನಿಮಗೆ ಕಲಹ ವಾಗ್ವಾದ ಹೆಚ್ಚಾಗುತ್ತೆ. ಗಂಡ ಹೆಂಡತಿರ ಮಧ್ಯೆ, ಪ್ರೇಮಿಗಳ ಮಧ್ಯೆ, ಅಥವಾ ಇನ್ನಿತರ ನಿಮ್ಮ ಸಹೋದರ ಸಹೋದರರ ಮಧ್ಯೆ, ಮಿತ್ರರ ಜೊತೆಗೆ, ಸಹಪಾಠಿಗಳ ಜೊತೆಗೆ ವಾಗ್ವಾದ, ಕಲಹ, ಭಿನ್ನಾಭಿಪ್ರಾಯ ಹೆಚ್ಚಾಗುತ್ತೆ. ಹಾಗೆ ಮಾತು ನಡವಳಿಕೆ ಬಗ್ಗೆ ಎಚ್ಚರ ಬೇಕು. ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಗೊತ್ತಿರುತ್ತೆ, ಅದನ್ನು ನೀವು ಈಗ ಮನದಲ್ಲಿ ಇಟ್ಕೋಬೇಕು. ಅನಾವಶ್ಯಕ ಮಾತಾಡೋದಾಗಲಿ, ಅನಾವಶ್ಯಕ ಹರಟೆ ಮಾಡೋದಾಗಲಿ, ಅಥವಾ ಸಣ್ಣ ಪುಟ್ಟ ಒಂದು ಜಗಳವನ್ನು ಮತ್ತಷ್ಟು ಬೆಳೆಸೋದಾಗಲಿ ಇದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಹಾಗಾಗಿ ಮಾತಿನ ಬಗ್ಗೆ ಸ್ವಲ್ಪ ನಿಗಾ ಬೇಕು. ನಡವಳಿಕೆಯೂ ಹಾಗೆ ನಿಮ್ಮ ಒಂದು ಇತರರ ಬಗ್ಗೆ ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕಾಗುತ್ತೆ. ಯಾಕಂದರೆ ಅಲ್ಲಿ ಬಾಂಧವ್ಯದಲ್ಲಿ ಕೊರತೆ ಬರುತ್ತೆ. ಅದು ಪತಿ ಪತ್ನಿ ಬಾಂಧವ್ಯ ಇರ್ಬೋದು, ತಂದೆ ಮಕ್ಕಳ ಬಾಂಧವ್ಯ ಇರ್ಬೋದು, ಮಿತ್ರರ ಬಾಂಧವ್ಯ ಇರ್ಬೋದು, ಅದರಲ್ಲಿ ಈಗ ಕೊರತೆ ಬರ್ಬೋದು. ಅಥವಾ ಸಣ್ಣ ಪುಟ್ಟ ವಿಚಾರಗಳಿಗೆ ನಿಮ್ಮ ಮಧ್ಯೆ ಭಿನ್ನಾಭಿಪ್ರಾಯ, ಕಲಹಗಳು ಬರುವಂಥದ್ದು. ಅದೇ ರೀತಿ ನಿಮ್ಮ ವೃತ್ತಿ ಜಾಗದಲ್ಲೂ ಸಹ ನಿಮಗೆ ಅಸಹಕಾರ ಭಾವನೆ ಆಗುತ್ತೆ. ನಿಮ್ಮ ಒಂದು ಸಹೋದ್ಯೋಗಿಗಳು, ಕೊಲೀಗ್ಸ್ಗಳು ನಿಮಗೆ ಚೆನ್ನಾಗಿ ಕೋಆಪ್ರೇಟ್ ಮಾಡೋದಿಲ್ಲ, ಅಥವಾ ನಿಮ್ಮ ವಿರುದ್ಧವಾಗಿ ಏನಾದರೂ ಸಣ್ಣ ಪುಟ್ಟ ಸಂಚು ಮಾಡೋದಾಗಲಿ, ನಿಮ್ಮ ಮೇಲೆ ಏನಾದರೂ ಕಂಪ್ಲೇಂಟ್ ಮಾಡೋದಾಗಲಿ ಘಟನೆ ಜರುಗುತ್ತೆ. ಅಲ್ಲದೆ ಕೆಲವೊಂದು ಸ್ವಲ್ಪ ದುಃಖದ ವಾರ್ತೆಗಳನ್ನು ಅಥವಾ ಯಾವುದೇ ರೀತಿಯ ನಿಮಗೆ ಬೇಸರ ತರಿಸುವಂತಹ ಒಂದು ವಿಚಾರಗಳನ್ನು ನೀವು ಕೇಳುವಂತಹ ಪ್ರಮೇಯಗಳು ಈ ಕಾಲದಲ್ಲಿ ಬರುತ್ತೆ. ನಿಮಗೆ ಹಣಕಾಸು, ಆರೋಗ್ಯಕ್ಕೆ ಏನು ಬುಧನಿಂದ ತೊಂದರೆ ಬರೋದಿಲ್ಲ. ಆದರೆ ಮಾತು, ನಡವಳಿಕೆ, ವೈಯಕ್ತಿಕ ಜೀವನ ಮತ್ತು ಬಾಂಧವ್ಯ, ರಿಲೇಷನ್ಗಳು ಅದರ ಬಗ್ಗೆ ಸ್ವಲ್ಪ ಚೆನ್ನಾಗಿ ಕಾಯ್ದುಕೊಳ್ಬೇಕು ವೃಷಭ ರಾಶಿಯವರು. ಆಸಕ್ತಿ ಉಳ್ಳಂತಹ ರಾಶಿಯವರು ಈ ಕೊನೆಗೆ ಹೇಳತಕ್ಕಂಥ ಬುಧ ಅಥವಾ ಬುಧನಿಗೆ ಸಂಬಂಧಪಟ್ಟ ದೇವತಾ ಶ್ಲೋಕ ಪ್ರಾರ್ಥನೆಗಳನ್ನು ಅನುಷ್ಠಾನ ಮಾಡ್ಬೋದು ಡಿಸೆಂಬರ್ 6ರಿಂದ 29ರ ಮಧ್ಯೆ.
ಇನ್ನು ಮಿಥುನ ರಾಶಿ. ಮಿಥುನ ರಾಶಿಗೆ ಬುಧನು ಈ ಬಾರಿ ಉತ್ತಮ ಫಲವನ್ನು ಕೊಡ್ತಾನೆ. ನಿಮ್ಮ ರಾಶಿಯಾಧಿಪತಿ ಸಹ ಆಗಿದ್ದಾನೆ. ಮಿಥುನ ಮತ್ತು ಕನ್ಯಾ ಎರಡೂ ರಾಶಿಗಳಿಗೆ ಅಧಿಪತಿ ಬುಧ ಆಗಿದ್ದಾನೆ. ಹಾಗಾಗಿ ನಿಮ್ಮ ರಾಶಿಯಾಧಿಪತಿ ಈ ಬಾರಿ ನಿಮಗೆ ಉತ್ತಮವಾದ ವರಪ್ರದಾಯಕವಾದ ಫಲವನ್ನು ಕೊಡ್ತಾನೆ. ಇದನ್ನು ಸದುಪಯೋಗಪಡಿಸಿಕೊಳ್ಳಿ. ಇತರ ಗ್ರಹಗಳ ಅಡ್ಡ ಪರಿಣಾಮ ಇದ್ದರೂ ನಿಮಗೆ ಈಗ ಬುಧನಿಂದ 23 ದಿನಗಳಲ್ಲಿ ಉತ್ತಮ ಪರಿಣಾಮ ಆಗುತ್ತೆ. ಹಣಕಾಸಿನ ಒಂದು ಉತ್ತಮ ಹರಿವು ಆಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಲಾಭ ಆಗುತ್ತೆ, ವೃತ್ತಿಯಲ್ಲಿ ನಿಮಗೆ ಇನ್ನು ಉನ್ನತೀಕರಣ ಅಂದರೆ ಪ್ರಮೋಷನ್, ಬಡ್ತಿ ಎಲ್ಲ ಸಿಗುವಂಥದ್ದು, ಆರ್ಥಿಕವಾದ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಸಾಲ ಇದ್ದರೆ ತೀರಿಸಲಿಕ್ಕೆ, ಜೊತೆಗೆ ಹಿಂದೆ ನಿಮ್ಮಿಂದ ಅಂತರ ಕಾಯ್ಕೊಂಡಂಥ ವ್ಯಕ್ತಿಗಳು ಈಗ ನಿಮಗೆ ಸಮೀಪ ಆಗ್ತಾರೆ, ಅಥವಾ ಹಿಂದೆ ಶತ್ರುಗಳಾಗಿದ್ದರು ಈಗ ಮಿತ್ರರಾಗುವಂಥದ್ದು. ಅನೇಕ ರೀತಿಯ ಒಂದು ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಒಂದು ನಿಮಗೆ ಲಾಭ ಆದಾಯ ಬರುವಂಥದ್ದು, ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ನಿಮ್ಮ ಪರವಾಗಿ ಜಯ ಆಗುವಂಥದ್ದು, ಭೂಮಿ ವಿವಾದ, ಕೌಟುಂಬಿಕ ವಿವಾದ ಎಲ್ಲ ಅವೆಲ್ಲ ಈಗ ಪರಿಹಾರ ಆಗುವಂಥದ್ದು. ಒಟ್ಟಿನಲ್ಲಿ ಹಲವಾರು ನೆಮ್ಮದಿ ಕೊಡುವಂತಹ ಘಟನೆ ಅಥವಾ ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು ಆಗ್ತವೆ. ಲಾಭದಾಯಕವಾದ ಪ್ರಭಾವ ವ್ಯಾಪಾರ ಉದ್ಯಮಿಗಳಿಗಾಗುತ್ತೆ. ಉದ್ಯೋಗಿಗಳಿಗೆ ಸಹ ಸಿಗಬೇಕಾದ ಈ ಬೋನಸ್ಸು, ಬಡ್ತಿನೋ, ಪ್ರಮೋಷನು, ಇನ್ಕ್ರಿಮೆಂಟ್ ಅವೆಲ್ಲ ಈಗ ಸಿಗುವಂಥದ್ದು. ಹಾಗೆ ಅನೇಕ ಶುಭ ಪರಿಣಾಮಗಳನ್ನು ಮಿಥುನ ರಾಶಿಯನ್ನು ನಿರೀಕ್ಷೆ ಮಾಡ್ಬೋದು. ಆಸಕ್ತಿ ಇದ್ದರೆ ಕೊನೆಗೆ ಹೇಳ್ತಕ್ಕಂಥ ಬುಧ ಅಥವಾ ದೇವತೆಗೆ ಸಂಬಂಧಪಟ್ಟ ಶ್ಲೋಕ, ಪ್ರಾರ್ಥನೆಗಳು ಸಹ ನೀವು ಸಹ ಹೇಳ್ಬೋದು. ಇನ್ನು ಕಟಕ ರಾಶಿ. ಕಟಕ ರಾಶಿಗೆ ನಿಮ್ಮ ರಾಶಿಯಿಂದ ಪಂಚಮ ಅಥವಾ ಐದರ ಮನೆಯಲ್ಲಿ ಆಗುವಂಥ ಪರಿವರ್ತನೆ. ಪಂಚಮದಿಂದ ಬುಧನಿಂದ ಸ್ವಲ್ಪ ವಿರುದ್ಧ ಪರಿಣಾಮವನ್ನು ಹೇಳಬೇಕಾಗತ್ತೆ. ನಿಮಗೆ ಹೆಚ್ಚೇನು ಉತ್ತಮ ಪರಿಣಾಮಗಳು ಬುಧನಿಂದ ಈ ಬಾರಿ ಆಗುವುದಿಲ್ಲ. ಹಾಗಾಗಿ ಡಿಸೆಂಬರ್ 6ರಿಂದ 29ರ ಅವಧಿಯಲ್ಲಿ ಮಾತಿನ ಬಗ್ಗೆ ತುಂಬ ನಿಗಾ ಬೇಕು. ಮಾತು ಅಂದರೆ ಬುಧನು ವಾಕ್ಕಾರಕ, ವಾಣಿಕಾರಕನಾಗಿದ್ದಾನೆ. ಹಾಗಾಗಿ ನಿಮ್ಮ ಮಾತಿನಿಂದಲೇ ನೀವು ಸಿಲುಕಿಕೊಳ್ಳುವಂಥದ್ದು ಅಥವಾ ನೀವು ಆಡಿದಂಥ ಯಾವುದೇ ರೀತಿಯ ಒಂದು ಮಾತು ನಿಮಗೆ ಮುಳ್ಳು ಆಗ್ಬೋದು. ಇನ್ನು ಯಾರಿಗೂ ಪ್ರಾಮಿಸ್ ಮಾಡೋದು, ವಚನ ಕೊಡೋದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಆ ಪ್ರಾಮಿಸ್ಗಳನ್ನು ನಿಮಗೆ ನಿಭಾಯಿಸಲಿಕ್ಕೆ ಕಷ್ಟ ಆಗ್ಬೋದು, ಅಥವಾ ಆ ಕೊಟ್ಟಂಥ ಪ್ರಾಮಿಸ್ ನಿಮ್ಮ ಕತ್ತಿಗೆನೇ ಒಂದು ಉರುಳಾಗ್ಬೋದು. ಇವೆಲ್ಲ ಬಗ್ಗೆ ಎಚ್ಚರ ಗಮನಿಸಬೇಕು. ಅದೇ ರೀತಿ ನಿಮ್ಮ ಬಾಂಧವ್ಯದಲ್ಲಿ ಸಹ ಎಚ್ಚರಿಕೆ ಇರಬೇಕು. ಪತಿ ಪತ್ನಿಯರ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಅಥವಾ ಸಹೋದರರ ಸಹೋದರರ ಬಾಂಧವ್ಯ, ಇದರಲ್ಲಿ ಸ್ವಲ್ಪ ಹುಳಿ ಹಿಂಡುವಂಥ ಘಟನೆ ಆಗುತ್ತೆ. ವಿನಾಕಾರಣ ಕಲ ಬರುವಂಥದ್ದು, ಸಣ್ಣ ಪುಟ್ಟ ಜಗಳಗಳು ದೊಡ್ಡದಾಗಿ ಬೆಳೆಯುತ್ತದೆಲ್ಲ ಆಗುತ್ತೆ. ಆ ಬಗ್ಗೆ ಸಹ ಎಚ್ಚರಿಕೆ ಇರಬೇಕು. ಇನ್ನು ನಿಮ್ಮ ಮಕ್ಕಳ ಜೊತೆಗೆ ಸಹ ನಿಮಗೆ ಭಿನ್ನಾಭಿಪ್ರಾಯ ಆಗುತ್ತೆ. ಯಾರ್ಯಾರು ಕಟಕ ರಾಶಿಯವರು ಇರ್ತಾರೆ ಅವರಿಗೆ ಮಕ್ಕಳಿಗೂ ಅವರಿಗೂ ಒಂದು ಭಿನ್ನಾಭಿಪ್ರಾಯ ಬರೋದು, ಅಥವಾ ಮಕ್ಕಳ ನಡವಳಿಕೆಯಿಂದ ನಿಮಗೆ ಏನಾದ್ರು ಅಸಹನೆ ಉತ್ಪನ್ನ ಆಗುವಂಥದ್ದು ಘಟನೆ. ಇನ್ನು ಮನಸ್ಸಿನಲ್ಲಿ ಸ್ವಲ್ಪ ನೆಗೆಟಿವ್ ಪರಿಣಾಮ ಅಥವಾ ಋಣಾತ್ಮಕ ಚಿಂತನೆ ಅಥವಾ ನಾಸ್ತಿಕ ಭಾವನೆ ಇವೆಲ್ಲ ಆಗೋದು, ಅಥವಾ ಇನ್ನು ಇನ್ನಿತರರನ್ನು ನೀವು ದ್ವೇಷ ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಅಂದರೆ ಇತರರನ್ನ ನಿಮ್ಮ ಮಿತ್ರರಿರ್ಬೋದು, ಬಂಧುಗಳಿರ್ಬೋದು ಅಥವಾ ನಿಮ್ಮ ಸಹೋದ್ಯೋಗಿಗಳಿರ್ಬೋದು, ಎಲ್ಲರನ್ನ ಈಗ ದ್ವೇಷ ಮಾಡುವಂಥ ಒಂದು ಬುದ್ಧಿ ನಿಮ್ಮಲ್ಲಿ ಬರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ನಿಮಗೆ ಮನೋನಿಯಂತ್ರಣ, ಮಾತು ನಿಯಂತ್ರಣ ಖಂಡಿತ ನೀವು ಕಟಕ ರಾಶಿಯವರು ಮಾಡಬೇಕು. ಇದೇ ಕಾಲದಲ್ಲಿ ನಿಮಗೆ ಇತರ ಗ್ರಹಗಳ ವೈರುಧ್ಯ ಸಹ ಇದ್ದೇ ಇರುತ್ತೆ. ಹಾಗಾಗಿ ಗುರುಬಲದ ಕೊರತೆ, ಶನಿ ಪೀಡೆ ಇವೆಲ್ಲ ನಿಮಗೆ ಒಟ್ಟೊಟ್ಟಿಗೆ ಇದೆ. ಅದೇ ಕಾಲದಲ್ಲಿ ಬುಧನೂ ವೈರುಧ್ಯವಾಗಿರೋ ಕಾರಣ ನೀವು ಸ್ವಲ್ಪ ತನು ಮನ ಧನದ ಮತ್ತು ಮಾತಿನ ಎಚ್ಚರಿಕೆಯನ್ನು ನಿಭಾಯಿಸಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರವನ್ನು ತೆಗೆದುಕೊಳ್ಳೋದು ಒಳ್ಳೆಯದಲ್ಲ. ದೊಡ್ಡ ಮೊತ್ತದ ಸಾಲ ಕೊಡೋದು ಪಡೆಯೋ ಸಹ ಈಗ ಒಳ್ಳೆಯದಲ್ಲ. ಕೊನೆಗೆ ಹೇಳ್ತಕ್ಕಂತಹ ಬುಧ ಅಥವಾ ದೇವತೆಗೆ ಸಂಬಂಧಪಟ್ಟ ಪ್ರಾರ್ಥನೆ, ಶ್ಲೋಕ, ಪರಿಹಾರಗಳನ್ನು ಮಾಡಬೇಕಾಗತ್ತೆ ಕಟಕದವರು.
ಇನ್ನು ಸಿಂಹರಾಶಿಗೆ ಬುಧನ ಪ್ರಭಾವ ಈ ಬಾರಿ ಬಹಳ ಉತ್ತಮವಾಗಿ ಕೊಡ್ತಾ ಇದೆ. ಸುಖ ಸ್ಥಾನದಿಂದ ವಿಶೇಷವಾಗಿ ಸುಖವನ್ನು, ಲಾಭವನ್ನು, ಜಯವನ್ನು, ಯಶವನ್ನು ಕೊಡ್ತಾನೆ ಬುಧನು. ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ನಿಮಗೆ ಮುನ್ನಡೆ ಇದೆ. ವಿದ್ಯಾರ್ಥಿ, ಯುವಕರು, ಸಾಧಕರು ನೀವು ಮಾಡುವಂತಹ ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಬಹುಮಾನ ಬರ್ಬೋದು. ಇನ್ನು ಕೆಲವರಿಗೆ ಪ್ರವಾಸ, ದೂರ ಪ್ರಯಾಣ, ವಿದೇಶ ಯಾತ್ರಾ ಯೋಗ ಎಲ್ಲ ಕೆಲವರಿಗೆ ಓದಿ ಬರ್ಬೋದು. ಮಿತ್ರರ ಈಗ ನಿಮಗೆ ಇನ್ನು ಸಹಾಯ ಮಾಡ್ತಾರೆ, ಅಥವಾ ಹಿಂದೆ ಶತ್ರುಗಳಾಗಿದ್ದವರು ನಿಮಗೆ ಮಿತ್ರರಾಗಿ ಪರಿವರ್ತನೆ ಆಗ್ತಾರೆ. ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸ ಕಾರ್ಯಗಳು ನಿಮಗೆ ಕ್ಷಿಪ್ರವಾಗಿ ಆಗಲಿವೆ. ಉದ್ಯೋಗಕ್ಕೆ ಪ್ರಯತ್ನ ಮಾಡೋರಿಗೆ ಉದ್ಯೋಗ ಸಿಗುತ್ತೆ. ವಿವಾಹಕ್ಕೆ ಪ್ರಯತ್ನ ಮಾಡೋರಿಗೆ ವಿವಾಹ ಫಿಕ್ಸ್ ಆಗುವಂಥದ್ದು, ಅಥವಾ ಯಾವುದೇ ರೀತಿಯ ನೀವು ಶುಭ ಕಾರ್ಯಗಳ ಪ್ರಯತ್ನ ಮಾಡಿದ್ರೆ ಅದೆಲ್ಲ ಕ್ಷಿಪ್ರವಾಗಿ ಸಿದ್ಧಿ ಆಗಲಿದೆ. ಹಾಗಾಗಿ ನಿಮಗೆ ತನು ಮನ ಧನದ ವಿಚಾರವಾಗಿ, ವೈಯಕ್ತಿಕ ವಿಚಾರವಾಗಿ ಬುಧನು ಈ ಬಾರಿ ಬಹಳ ಉತ್ತಮ ಪರಿಣಾಮವನ್ನು ಕೊಡ್ತಾನೆ. ಅವಧಿ ಕಡಿಮೆ ಇರ್ಬೋದು, 23 ದಿನ ಅಂತ. ಆದರೆ ಆ 23 ದಿನಗಳಲ್ಲಿ ಆಗುವಂಥ ಪ್ರಭಾವ ನಿಮಗೆ ಡಿಸೆಂಬರ್ 6ರಿಂದ 29ರವರೆಗೆ ಅನೇಕ ಶುಭ ಸೂಚನೆಗಳನ್ನು, ಶುಭ ಸಮಾಚಾರಗಳನ್ನು, ಭವಿಷ್ಯದ ಉತ್ತಮವಾದ ಕೆಲವು ಫೌಂಡೇಶನ್ ಅಂತ ಹೇಳ್ತೀವಿ, ಅಂಥ ಉತ್ತಮವಾದ ಭದ್ರ ಬುನಾದಿಯನ್ನು ಹಾಕಿಕೊಡಲಿಕ್ಕೆ ಸಹಾಯ ಮಾಡುತ್ತೆ. ಸಿಂಹರಾಶಿಯವರು ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಆಸಕ್ತಿ ಇದ್ದರೆ ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಸಂಬಂಧಪಟ್ಟ ಶ್ಲೋಕ, ದೇವತಾ ಪ್ರಾರ್ಥನೆ ಇತ್ಯಾದಿಗಳನ್ನು ನೀವು ಮಾಡ್ಬೋದು. ಇನ್ನು ಕನ್ಯಾ ರಾಶಿಗೆ ಈ ಬುಧನ ಪರಿವರ್ತನೆ ಅಷ್ಟೇನು ಉತ್ತಮವಾಗಿಲ್ಲ. ನಿಮ್ಮ ರಾಶ್ಯಾಧಿಪತಿ ಬುಧನೇ ಆಗಿದ್ದಾನೆ, ಆದರೆ ಈ ಬಾರಿ ಆತನು ನಿಮಗೆ ಸಹಾಯಕ್ಕೆ ಬರೋದಿಲ್ಲ. ಗೋಚಾರ ಅಂದರೆ ಗೋಚಾರದ ಸ್ಥಾನಕ್ಕೆ ಅನುಗುಣವಾಗಿ ನಿಮಗೆ ವಿರುದ್ಧ ಪರಿಣಾಮಗಳು ಆಗುವಂಥದ್ದು. ವಿಶೇಷವಾಗಿ ವೈಯಕ್ತಿಕ ಜೀವನದ ಮೇಲೆ ಮತ್ತು ನಿಮ್ಮ ಪರ್ಸನಾಲಿಟಿ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬೀರುವಂತಹ ಘಟನೆಗಳಾಗ್ತವೆ. ಮಾತಿನ ಚಕಮಕಿ ಆಗುತ್ತೆ, ಅಂದರೆ ಇತರರ ಜೊತೆಗೆ ಕಲಹ, ವಾಗ್ವಾದ ಆಗುವಂಥದ್ದು. ಜೊತೆಗೆ ತಂದೆ ತಾಯಿ ಅಥವಾ ಹಿರಿಯರಲ್ಲಿ ಏನಾದ್ರು ವಾಗ್ವಾದ ಕಲಹ ಆಗುವಂಥದ್ದು, ಅತ್ತೆ ಮಾವ ಮುಂತಾದ್ರಲ್ಲಿ ಸಹ ವಾಗ್ವಾದ ಕಲಹ ಆಗುವಂಥದ್ದು, ಅಥವಾ ಅವರು ನಿಮ್ಮನ್ನು ವಿರೋಧಿಸಿದಾಗಲೇ ಅಥವಾ ನೀವು ಅವರನ್ನು ವಿರೋಧಿಸುವಂತಹ ಘಟನೆಗಳು ಪರಸ್ಪರವಾಗಿ ಆಗುವಂಥದ್ದಾಗುತ್ತೆ. ಮನಸ್ಸಿಗೆ ಅಸಮಾಧಾನಕರ ಘಟನೆಗಳು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಜರುಗ್ಬೋದು. ಹಣಕಾಸಿನ ಖರ್ಚು ಸ್ವಲ್ಪ ಜಾಸ್ತಿ ಆಗುತ್ತೆ, ಆದಾಯ ನಿಧಾನಗತಿ ಆಗುತ್ತೆ. ಶತ್ರುಗಳು ನಿಮಗೆ ಪದೇ ಪದೇ ರೀತಿ ಬೇರೆ ರೀತಿಯಲ್ಲಿ ಕಾಡ್ಬೋದು, ಅಥವಾ ಹಿಂದೆ ಮಿತ್ರರಾಗಿದ್ದವರಿಗೆ ಶತ್ರುಗಳಾಗಿ ವರ್ತಿಸ್ಬೋದು. ಹೀಗಾಗಿ ಅನಿರೀಕ್ಷಿತ ಘಟನೆಗಳು ನಿಮ್ಮ ವೈಯಕ್ತಿಕ ಜೀವನದ ಮೇಲೆ ಜರುಗುತ್ತೆ. ಇನ್ನು ಅವಮಾನಕರವಾದ ಘಟನೆಗಳು ಮನೆಯಲ್ಲಿಯೂ ಅಥವಾ ಸಾರ್ವಜನಿಕ ವಲಯದಲ್ಲೂ ವೃತ್ತಿ ಜಾಗದಲ್ಲೂ ಜರುಗ್ಬೋದು. ಹಾಗೆ ಇಂತಹ ಒಂದು ಯಾವುದೇ ರೀತಿಯ ಅವಮಾನಕ್ಕೆ, ಅಪವಾದಕ್ಕೆ ಸಿಲುಕಿಕೊಳ್ಳುವಂತೆ ಮುನ್ನೆಚ್ಚರಿಕೆ ಗಮನಿಸಿಕೊಳ್ಳುವಂಥದ್ದು. ಇನ್ನು ಯಾರದೇ ಜೊತೆಗೆ ಅನವಶ್ಯಕವಾಗಿ ನಾವು ಕಾಡು ಹರಟೆ ಮಾಡೋದಾಗಲಿ ಅಥವಾ ಅನವಶ್ಯಕ ಕಾಲಹರಣದಂಥ ಮಾತನಾಡೋದು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಅದೇ ನಿಮಗೆ ಮುಳು ಆಗ್ಬೋದು ಅಥವಾ ಅದರಲ್ಲಿ ನಿಮ್ಮಿಂದ ನಿಮಗೆ ಏನಾದ್ರು ದೋಷಗಳು ಅಲ್ಲಿ ನಿಮಗೆ ಬರ್ಬೋದು. ಹಾಗಾಗಿ ಈ ಕಾಲದಲ್ಲಿ ನೀವು ಮಾತು, ನಡವಳಿಕೆ, ಬಾಂಧವ್ಯ ಇದನ್ನು ಸ್ವಲ್ಪ ಗಟ್ಟಿ ಇಟ್ಕೊಳ್ಬೇಕು. ಆರೋಗ್ಯದ ಮೇಲೆ ಅಷ್ಟೇನು ಅಡ್ಡ ಪರಿಣಾಮ ಇಲ್ಲ, ಹಣಕಾಸಿನ ಮೇಲೆ ಅಷ್ಟೇನು ಅಡ್ಡ ಪರಿಣಾಮ ಇರುವುದಿಲ್ಲ. ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಸಂಬಂಧಿತವಾದ ಶ್ಲೋಕ, ದೇವತಾ ಪ್ರಾರ್ಥನೆ ಸಹ ಮಾಡ್ಬೋದು ಕನ್ಯಾದವರು. ತುಲಾರಾಶಿಗೆ ಬಹಳ ಉತ್ತಮ ಪರಿಣಾಮ ಬುಧನ ಈಗ ಕೊಡ್ತಾ ಇದ್ದಾನೆ. ಧನಸ್ಥಾನ ಅಂತ ಹೇಳಿದ್ರೆ ನಿಮ್ಮ ರಾಶಿಯಿಂದ ಎರಡನೇ ಮನೆಯಲ್ಲಿ ಆಗುವಂಥ ಪರಿವರ್ತನೆ, ಧನಸ್ಥಾನದಲ್ಲಿ ಆಗುವಂಥ ಪರಿವರ್ತನೆಯಿಂದ ಯಶಸ್ಸು, ಲಾಭ, ಜಯ ಎಲ್ಲ ಸಿಗುತ್ತೆ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟು ಅನೇಕ ರೀತಿಯ ಪ್ರಭಾವಗಳು ನಿಮಗೆ ಆಗುವಂಥದ್ದು. ಇನ್ನು ಅನೇಕ ರೀತಿಯ ನಿಮ್ಮ ದೀರ್ಘಕಾಲದ ಪ್ರಭಾವಗಳಿಂದ ನಿಮಗೆ ಇದ್ದಂತಹ ಅನೇಕ ರೀತಿಯ ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ ಅಲ್ಲಿ ಸಾಧ್ಯ ಆಗುತ್ತೆ.
ಇನ್ನು ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ತುಲಾರಾಶಿಯವರಿಗೆ. ಹಣಕಾಸಿಗೆ ಸಂಬಂಧಪಟ್ಟ ಏನಾದ್ರು ವಿವಾದಗಳು ಹೇಳುವಂಥದ್ದು, ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರಕ್ಕೆ ಸಂಬಂಧಪಟ್ಟ ಏನಾದರೂ ಅಲ್ಲಿ ವಿವಾದಗಳು ಬರುವಂಥದ್ದರ ಸಾಧ್ಯತೆ ಇರುತ್ತೆ. ಜೊತೆಗೆ ಹಿಂದೆ ನಿಮಗೆ ಯಾರಾದರೂ ಮಾಡಿದಂಥ ಈ ಪ್ರಾಮಿಸ್ಗಳಿಂದ ನಿಮಗೆ ಅದರಿಂದ ಅವರ ನಿರಾಸೆ ಆಗುವಂಥ ಘಟನೆ ಜರ್ಬೋದು. ಅದರ ಹೊರತು ಹೆಚ್ಚಿನ ಅಡ್ಡ ಪರಿಣಾಮ ಇರುವುದಿಲ್ಲ. ಹಣದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಗಮನಿಸಿಕೊಳ್ಳಿ. ಆದರೆ ನಿಮಗೆ ವೈಯಕ್ತಿಕವಾಗಿ ಆಗುವಂಥ ಲಾಭ, ಇತರರ ಜೊತೆಗೆ ಹಣಕಾಸಿನ ವ್ಯವಹಾರದ ಬಗ್ಗೆ ಎಚ್ಚರಿಕೆ ಬೇಕು. ಆದರೆ ನಿಮಗೆ ವೈಯಕ್ತಿಕವಾಗಿ ಲಾಭಗಳು ಆಗ್ತವೆ, ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ, ವ್ಯಾಪಾರಿಗಳಿಗೆ ವ್ಯಾಪಾರ ಉದ್ಯೋಗ ಆಗುತ್ತೆ, ಉದ್ಯಮದಲ್ಲಿ ಪ್ರಗತಿ ಬರುತ್ತೆ. ಜೊತೆಗೆ ನಿಮಗೆ ಬಂಧು ಮಿತ್ರರ ಸಹಾಯ ಎಲ್ಲ ಆಗುತ್ತೆ. ಆದರೆ ಹಣಕಾಸನ್ನು ಇತರರ ಜೊತೆಗೆ ನೀವು ಪಾಲುದಾರಿಕೆಯಲ್ಲಿ ಮಾಡುವಾಗ ಅಥವಾ ಇತರರ ಜೊತೆಗೆ ಹಣಕಾಸನ್ನು ಹಂಚಿಕೊಳ್ಳುವಾಗ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ವೃತ್ತಿ ಉದ್ಯೋಗದಲ್ಲಿ ಸಹ ನಿಮಗೆ ಪರಿವರ್ತನೆ ಇದೆ. ಹಣಕಾಸಿನಿಂದ ಆಗುವಂತಹ ಕೆಲವು ನಿಮ್ಮ ಲಾಭಗಳು ಆಗುವಂಥದ್ದು, ಜೊತೆಗೆ ಈ ಅನಿರೀಕ್ಷಿತವಾಗಿ ಕೆಲವು ಗಿಫ್ಟು ಬಹುಮಾನಗಳು ಸಹ ನಿಮಗೆ ಸಿಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ತುಲಾರಾಶಿಗೆ ಒಟ್ಟಾರೆ ಪರಿಣಾಮ ಬಹಳ ಉತ್ತಮ ಇದೆ. ಆದರೆ ಆರ್ಥಿಕವಾದ ಮತ್ತು ಹಣಕಾಸಿಗೆ ಸಂಬಂಧಪಟ್ಟ ಪಾವತಿ, ಪೇಮೆಂಟು, ಪಾರ್ಟ್ನರ್ಶಿಪ್ ಇದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು ಹೊರತು ವಿಶೇಷವಾದ ಲಾಭವನ್ನು, ಜಯವನ್ನು ಈಗ ಬುಧನು ನಿಮಗೆ ಕೊಡ್ತಾ ಇದ್ದಾನೆ. ಆಸಕ್ತಿ ಇದ್ದರೆ ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಸಂಬಂಧಿತವಾದ ಸ್ತುತಿ ಶ್ಲೋಕ ಪ್ರಾರ್ಥನೆ ನೀವು ಸಹ ಮಾಡ್ಬೋದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕಕ್ಕೆ ನಿಮ್ಮ ರಾಶಿ ಜನ್ಮದಲ್ಲಿ ಆಗುವಂಥ ಬುಧನ ಪರಿವರ್ತನೆ ಅಷ್ಟೊಂದು ಲಾಭದಾಯಕವಾಗಿಲ್ಲ. ಇಲ್ಲಿ ಇದೇ ಕಾಲದಲ್ಲಿ ನಿಮಗೆ ಜನ್ಮದಲ್ಲಿ ಅಲ್ಲಿ ಮಂಗಳನೂ ಇದ್ದಾನೆ, ಜನ್ಮದಲ್ಲಿ ಸೂರ್ಯನೂ ಇದ್ದಾನೆ, ಬುಧನೂ ಇದ್ದಾನೆ, ಜೊತೆಗೆ ಶುಕ್ರನೂ ಇದ್ದಾನೆ. ಹಾಗಾಗಿ ಈ ಚತುರ್ಗ್ರಹಗಳು ನಿಮ್ಮ ರಾಶಿಯಲ್ಲಿರೋದು ನಿಮಗೆ ಏನು ಒಳ್ಳೆಯದು ಅಂತ ಮಾಡುವಂಥ ಸಾಧ್ಯತೆ ಬಹಳ ಕಡಿಮೆ ಇದೆ. ಎಲ್ಲ ವಿರುದ್ಧ ಪರಿಣಾಮಗಳು ಆಗುವಂಥದ್ದು ಅಥವಾ ಎಲ್ಲ ತೊಂದರೆಗಳು ಈಗ ಏಕಕಾಲದಲ್ಲಿ ನಿಮ್ಮನ್ನು ಕಾಡ್ಬೋದು. ಅಥವಾ ಎಲ್ಲ ತೊಂದರೆಗಳು ಅಂದರೆ ಆ ತನು ಮನ ಧನದ ತೊಂದರೆ ಅಂತ, ಆರೋಗ್ಯದ ಮೇಲೆ, ಹಣಕಾಸಿನ ಮೇಲೆ, ವೈಯಕ್ತಿಕ ಜೀವನದ ಮೇಲೆ, ಕೌಟುಂಬಿಕ ಜೀವನದ ಮೇಲೆ ಎಲ್ಲ ತೊಂದರೆಗಳು ಈಗ ಏಕಕಾಲದಲ್ಲಿ ಕಾಡ್ಬೋದು. ಈ ನೀವು ಊಹೆ ಮಾಡದೇ ಇರತಕ್ಕಂಥ ಅನಾರೋಗ್ಯ ಸಮಸ್ಯೆ ಕಾಡ್ಬೋದು, ಅಥವಾ ಹಿಂದೆ ಇದ್ದಂಥ ಅನಾರೋಗ್ಯ ಸಮಸ್ಯೆ ಮತ್ತೆ ಮರುಕಳಿಸ್ಬೋದು. ಹೊಟ್ಟೆ ನೋವು, ಅಜೀರ್ಣ, ಚರ್ಮದ ರೋಗಗಳು ಅಥವಾ ಅಲರ್ಜಿಗಳು ಕಾಣುವಂಥದ್ದು, ಮನಸ್ಸಿಗೆ ಚಿಂತೆ ಮಾಡುವಂಥ ಘಟನೆ, ವಿವಿಧ ರೀತಿಯ ವಾಗ್ವಾದ ಕಲಹಗಳು ಹೆಚ್ಚಳಾಗುವಂಥದ್ದು, ಮಿತ್ರರ ಜೊತೆ ಕಲಹ, ಬಂಧುಗಳ ಜೊತೆ ಕಲಹ, ಇಷ್ಟು ದಿನ ನಿಮ್ಮಲ್ಲಿ ಚೆನ್ನಾಗಿದ್ದಂತಹ ಮಿತ್ರರು ಬಂಧುಗಳು ನಿಮ್ಮನ್ನು ವಿರೋಧಿಸುವಂಥದ್ದು ಮುಂತಾದ ಅನಿರೀಕ್ಷಿತವಾದ ಬೆಳವಣಿಗೆಗಳು ಈ ಬುಧನ ಪರಿವರ್ತನೆ ಆಗಿದೆ. ಈಗಾಗಲೇ ನಿಮಗೆ ಅಲ್ಲಿ ಆಗತಕ್ಕಂಥ ಈ ಮಂಗಳನ ಪ್ರಭಾವ, ರವಿಯ ಪ್ರಭಾವ ತೊಂದರೆ ಕೊಟ್ಟಿರ್ಬೋದು. ಹಾಗೆ ಬೆಂಕಿಗೆ ತುಪ್ಪ ಸುರಿದಂತೆ ಮತ್ತೆ ಬುಧನ ಪ್ರವೇಶ ಆದಾಗ ಇವೆಲ್ಲವೂ ಈಗ ಹೆಚ್ಚಿನ ಒಂದು ಅಡ್ಡ ಪರಿಣಾಮ ಬೀರುತ್ತೆ. ಹಾಗೆ ವೃಶ್ಚಿಕದವರು ತುಂಬ ಒಂದು ಮೈಯೆಲ್ಲ ಕಣ್ಣಾಗಿರಬೇಕು, ತನು ಮನ ಧನದ ಎಚ್ಚರಿಕೆಯಲ್ಲಿರಬೇಕು, ಹಣಕಾಸಿನ ಬಗ್ಗೆನೂ ಆರೋಗ್ಯದ ಬಗ್ಗೆನೂ ಬಾಂಧವ್ಯದ ಬಗ್ಗೆನೂ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯ ಗಂಭೀರವಾದ ನಡವಳಿಕೆಗೆ ಅಥವಾ ದೊಡ್ಡ ಮೊತ್ತದ ಸಾಲ ಕೊಡೋದು, ಪಡೆಯುವಂಥದ್ದು ಅಥವಾ ದೊಡ್ಡ ಯೋಜನೆಗಳನ್ನು ಆರಂಭಿಸುವಂಥದ್ದು ಇವೆಲ್ಲ ಈಗ ಅಷ್ಟು ಉತ್ತಮವಾಗಿ ಇರುವುದಿಲ್ಲ. ಇನ್ನು ವಿಶೇಷವಾಗಿ ಸಾರ್ವಜನಿಕ ಜೀವನದಲ್ಲಿರೋರು, ರಾಜಕೀಯದಲ್ಲಿರೋರು, ಸರ್ಕಾರಿ ಹುದ್ದೆಯಲ್ಲಿರೋರು, ಸರ್ಕಾರಿ ಉದ್ಯೋಗದಲ್ಲಿರೋರು ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ನಿಮ್ಮ ಮೇಲೆ ಯಾವುದೇ ರೀತಿಯ ಕಾನೂನಿನ ಕುಣಿಕೆಗಳು ಬಂದು ನಿಮಗೆ ಇದರಿಂದ ಶಿಕ್ಷೆ ಆಗುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಆ ಬಗ್ಗೆ ಖಂಡಿತ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಸಂಬಂಧಿಸಿದ ಶ್ಲೋಕ, ದೇವತಾ ಪ್ರಾರ್ಥನೆ, ಪರಿಹಾರಗಳನ್ನು ಮಾಡಬೇಕಾಗತ್ತೆ ವೃಶ್ಚಿಕದವರು.
ಇನ್ನು ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ವ್ಯಯಸ್ಥಾನ ಅಥವಾ ನಿಮ್ಮ ರಾಶಿಯಿಂದ 12ನೇ ಮನೆಯಲ್ಲಿ ಬುಧನ ಪರಿವರ್ತನೆ ಆಗ್ತಿದೆ. ಈ ಧನುರಾಶಿಯವರು ಈ ಕಾಲದಲ್ಲಿ ನಿಮ್ಮ ಮೇಲೆ ಅಡ್ಡ ಪರಿಣಾಮ ಇದ್ದೇ ಇರುತ್ತೆ. ಇತರ ಗ್ರಹಗಳ ಅಡ್ಡ ಪರಿಣಾಮದ ಜೊತೆಗೆ 10ರಲ್ಲಿ 11 ಎಂಬಂತೆ ನಿಮಗೆ ಇದರ ಅಡ್ಡ ಪರಿಣಾಮ ಸ್ವಲ್ಪ ನಷ್ಟದಲ್ಲಿ ಬರುವಂಥದ್ದು, ಅನೇಕ ರೀತಿಯ ಖರ್ಚು ವೆಚ್ಚಗಳು ಬರುವಂಥದ್ದು, ಕೌಟುಂಬಿಕವಾಗಿ ವಿವಾದ, ಪತಿ ಪತ್ನಿಯರ ಮಧ್ಯೆ ವಿವಾದ, ಬಾಂಧವ್ಯದಲ್ಲಿ ಕೊರತೆ, ಅಥವಾ ಇಷ್ಟು ದಿನ ಚೆನ್ನಾಗಿದ್ದಂಥ ದಾಂಪತ್ಯದಲ್ಲಿ ಯಾವುದೇ ಒಂದು ಆಕಸ್ಮಿಕ ಘಟನೆಯಿಂದ ಅಲ್ಲಿ ಇದ್ದಕ್ಕಿದ್ದಂತೆ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ಜೊತೆಗೆ ಬಂಧುಗಳು ಮಿತ್ರರು ನಿಮ್ಮನ್ನು ವಿರೋಧಿಸುವಂಥದ್ದು, ಆಹಾರ ದೋಷದಿಂದ ಹೊಟ್ಟೆ ನೋವು, ಅಜೀರ್ಣಾದಿ ಕಾಣುವಂಥದ್ದು, ಅಥವಾ ಫುಡ್ ಪಾಯ್ಸನಿಂಗ್ ಆಗಿ ಅದರಿಂದ ನಿಮಗೆ ಹಣ, ಔಷಧಿ ಖರ್ಚು, ಆಸ್ಪತ್ರೆ ಖರ್ಚುಗಳು ಬರುವಂಥದ್ದು, ಮನಸ್ಸಲ್ಲಿ ಚಿಂತೆ ವ್ಯಥೆಗಳು ಹೆಚ್ಚಳಾಗುತ್ತೆ, ಯಾವುದೇ ಕೆಲಸ ಕಾರ್ಯಗಳು ಮಾಡಿ ಅದರಲ್ಲಿ ಹಿನ್ನಡೆ ಅಥವಾ ಸೋಲಾಗುವಂಥದ್ದು. ಈ ರೀತಿ ತನು ಮನ ಧನದ ವಿಚಾರವಾಗಿ ಸ್ವಲ್ಪ ನಿಮಗೆ ಹಿನ್ನಡೆ ಆಗ್ಬೋದು. ಜೊತೆಗೆ ಖರ್ಚು ವೆಚ್ಚಗಳು ಜಾಸ್ತಿಯಾಗಿ ಆದಾಯಕ್ಕಿಂತ ಖರ್ಚು ವೆಚ್ಚಗಳು ಅಥವಾ ನಷ್ಟಗಳು ಜಾಸ್ತಿ ಆಗ್ಬೋದು. ಹಾಗಾಗಿ ನೀವು ಈ ಕಾಲದಲ್ಲಿ ತನು ಮನ ಧನದ ಎಚ್ಚರಿಕೆ, ಕೌಟುಂಬಿಕ ಜೀವನವನ್ನು ಚೆನ್ನಾಗಿ ಕಾಪಾಡಿಕೊಳ್ಳೋದು, ಆರೋಗ್ಯವನ್ನು ಕಾಪಾಡಿಕೊಳ್ಳೋದು, ಬಾಂಧವ್ಯವನ್ನು ಸರಿಯಾಗಿ ಇಟ್ಟುಕೊಳ್ಳೋದು, ಇದರ ಬಗ್ಗೆ ಖಂಡಿತ ಗಮನ ಹರಿಸಬೇಕು. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಹಾಗೆ ಅಭ್ಯಾಸದ ಕಡೆಗೆ ಜಾಸ್ತಿ ಗಮನ ಬೇಕು. ಇಲ್ಲಿ ನಿಮಗೆ ದುಷ್ಟ ಮಿತ್ರರಿಂದ ಅಥವಾ ದುಷ್ಬೋಧನೆಗಳಿಂದ, ದುಶ್ಚಟಗಳಿಂದ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಯಾವುದೇ ರೀತಿಯ ಅನೈತಿಕ ಸಂಬಂಧ ಅಥವಾ ಅನೈತಿಕ ವಿಚಾರಗಳಿಗೆ, ದುರ್ಬೋಧನೆಗಳಿಗೆ ಒಳಗಾಗದೆ ಖಂಡಿತ ನೀವು ಸಂಯಮವನ್ನು ಕಾಪಾಡ್ಕೊಳ್ಬೇಕು. ನಿಮ್ಮ ನಡವಳಿಕೆಯನ್ನು, ಮಾತನ್ನು ಶುದ್ಧವಾಗಿ ಇಟ್ಕೊಳ್ಬೇಕು. ಆಹಾರ ಅಭ್ಯಾಸವನ್ನು ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಹಾಗಾಗಿ ಈ ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆ ಧನುರಾಶಿಯವರು ಮಾಡಬೇಕಾಗತ್ತೆ. ಇನ್ನು ಮಕರ ರಾಶಿ. ಇಲ್ಲಿ ಬುಧನಿಂದ ಅತ್ಯಂತ ಲಾಭ ಪಡೆಯುವಂಥ ಏಕೈಕ ರಾಶಿ ಈಗ ಮಕರ ರಾಶಿ ಆಗಿರುತ್ತೆ. ಅಂದರೆ ಲಾಭ ಸ್ಥಾನ ಅಂತ ಹೇಳ್ತಾರೆ. ನಿಮ್ಮ ರಾಶಿಯಿಂದ 11ನೇ ಮನೆ ಅಥವಾ ಲಾಭಸ್ಥಾನ. ಹಾಗೆ ಲಾಭಸ್ಥಾನದ ಲಾಭ ಪಡೆಯುವಂಥ ಈ ಏಕೈಕ ರಾಶಿ ಮಕರ ರಾಶಿ. ಇದೇ ಕಾಲದಲ್ಲಿ ನಿಮಗೆ ಶನಿ ಮಹಾರಾಜರ ವಿಶೇಷವಾದ ಅನುಗ್ರಹ ಇರುತ್ತೆ, ರವಿ ಅನುಗ್ರಹ ಇರುತ್ತೆ, ಜೊತೆಗೆ ಅಲ್ಲಿ ಕುಜನ ಅನುಗ್ರಹ ಇರುತ್ತೆ, ಶುಕ್ರನ ಅನುಗ್ರಹ ಇರುತ್ತೆ. ಏಕಕಾಲದಲ್ಲಿ ನಿಮಗೆ 4 ಗ್ರಹಗಳ ಲಾಭಸ್ಥಾನದ ಲಾಭವನ್ನು ಪಡೆಯುವಂಥ ಒಂದು ಅತ್ಯಪೂರ್ವವಾದ ಅವಕಾಶ. ಇದು ಪದೇ ಪದೇ ಬರುವಂಥಲ್ಲ, ವರ್ಷದಲ್ಲಿ ಒಂದು ಬಾರಿ ಅಷ್ಟೇ ಸಿಗ್ಬೋದು. 2, 3 ಅಥವಾ 4 ಗ್ರಹಗಳು ಲಾಭದಲ್ಲಿ ಕೊಡುವಂಥ ಒಂದು ಪರಿವರ್ತನೆ ಈಗ ನಿಮಗೆ ಕಾಲ ಸಿಗುತ್ತದೆ. ಶನಿ ಮಹಾರಾಜರು ಸಹ ನಿಮಗೆ ಅಲ್ಲಿ ಉತ್ತಮವಾದ ಪ್ರಭಾವವನ್ನು ಅವರು ಕೊಡ್ತಾ ಇದ್ದಾರೆ. ಹಾಗಾಗಿ 5 ಗ್ರಹಗಳ ಒಂದು ಉತ್ತಮ ಫಲವನ್ನು ನೀವು ಪಡೆಯುವಂಥ ಒಂದು ಸುವರ್ಣಾವಕಾಶ ಅಂತ ಹೇಳ್ಬೋದು. ಅಂಥ ಸುವರ್ಣಾವಕಾಶ ಮಕರ ರಾಶಿಯವರಿಗೆ ಬಂದಿದೆ. ಯಶಸ್ಸು, ಕೀರ್ತಿ, ಲಾಭ, ಜಯ ಇದೆ. ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಯಶಸ್ಸು, ಮದುವೆ ಮಂಜಿ ಫಿಕ್ಸ್ ಆಗುವಂಥ ಅವಕಾಶ, ಜೊತೆಗೆ ಬಂಧು ಬಾಂಧವರಲ್ಲಿ ಬಾಂಧವ್ಯ ಚೆನ್ನಾಗಿ ಬೆಳೆಯುತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರ ಚೆನ್ನಾಗಾಗುತ್ತೆ. ಉದ್ಯಮಗಳಿಗೆ ಅವರ ಉತ್ಪನ್ನಗಳಿಗೆ ಬೇಡಿಕೆ ಬಂದು ಹೆಚ್ಚಿನ ಲಾಭ ಆದಾಯ ಬರುವಂಥದ್ದು. ಉದ್ಯೋಗದಲ್ಲಿ ಅವರಿಗೆ ಉದ್ಯೋಗ ಸಿಗುವಂಥದ್ದು ಅಥವಾ ಅವರಿಗೆ ಬಡ್ತಿ ಪ್ರಮೋಷನ್ ಸಿಗುವಂಥದ್ದು. ಹೊಸ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ನಿಮಗೆ ಹೆಚ್ಚಿನ ಸೆಲೆಕ್ಷನ್ ಆಗುವಂಥದ್ದು. ಈ ಯಾವುದೇ ರೀತಿಯ ಇಂಜಿನಿಯರಿಂಗು, ತಾಂತ್ರಿಕ, ಸಾಫ್ಟ್ವೇರು, ಹಾರ್ಡ್ವೇರು ಅಥವಾ ಇನ್ನಿತರ ಯಾವುದೇ ರೀತಿಯ ಕೈಗಾರಿಕೆಗೆ ಸಂಬಂಧಪಟ್ಟ ಚಟುವಟಿಕೆ ಇದ್ದರೆ ಅದರಲ್ಲಿ ನಿಮಗೆ ತುಂಬ ಪ್ರಗತಿ ಬರುವಂಥದ್ದು. ಜೊತೆಗೆ ಬಂಧು ಬಾಂಧವರು ನಿಮಗೆ ಈಗ ಸಹಾಯಕ್ಕೆ ನಿಲ್ಲುವಂಥದ್ದು. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇರುತ್ತೆ. ಜೊತೆಗೆ ಕೌಟುಂಬಿಕ ಜೀವನ ಅಂದರೆ ದಾಂಪತ್ಯ ಜೀವನದಲ್ಲಿ ಸಹ ಭಾಳ ಉತ್ತಮವಾದ ಬಾಂಧವ್ಯ ಮೂಡುತ್ತೆ. ಹಾಗಾಗಿ ಇಲ್ಲಿ ನಿಮಗೆ ವಿವಾಹ ಭಾಗ್ಯ, ಧನ ಭಾಗ್ಯ, ಭೂಮಿ, ಮನೆ ಕೊಳ್ಳುವಂಥ ಭಾಗ್ಯ, ಯಂತ್ರ ವಾಹನಗಳು ಅಥವಾ ಯಶಸ್ಸು, ಲಾಭ ಸಿಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಪ್ರಯಾಣ, ಪ್ರವಾಸ, ವಿದೇಶ ಯಾತ್ರೆ ಮುಂತಾದ ಹಲವಾರು ರೀತಿಯ ಸುಖ ಸೌಭಾಗ್ಯದ ಯೋಚನೆಗಳು ಬುಧನು ಈ ಬಾರಿ ಕೊಡಲಿದ್ದಾನೆ.
ಈ ನಾಲ್ಕರ ಗ್ರಹಗಳ ಒಂದು ಅಪೂರ್ವವಾದ ಲಾಭ ಸಿಗುವಂಥ ಏಕೈಕ ರಾಶಿ ಮಕರ ರಾಶಿಯವರು ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಆಸಕ್ತಿ ಇದ್ದರೆ ನೀವು ಸಹ ಬುಧನಿಗೆ ಸಂಬಂಧಪಟ್ಟ ಶ್ಲೋಕ, ದೇವತಾ ಪ್ರಾರ್ಥನೆ ಮಾಡ್ಬೋದು ಮಕರದವರು. ಇನ್ನು ಕುಂಭರಾಶಿ. ಕುಂಭರಾಶಿಗೆ ಕರ್ಮಸ್ಥಾನದಲ್ಲಿ ಅಂದರೆ 10ನೇ ಮನೆಯಲ್ಲಿ ಆಗುವಂಥ ಪರಿವರ್ತನೆ ಉತ್ತಮವಾದ ಪ್ರಭಾವವನ್ನು ಕುಂಭರಾಶಿಗೂ ಅಲ್ಲಿ ಬುಧನು ಕೊಡಲಿದ್ದಾನೆ. ಅನೇಕ ರೀತಿಯ ಲಾಭ ಆದಾಯಗಳು ನಿಮಗೆ ಸಿಗಲಿವೆ. ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯಮಿಗಳಿಗೆ ಪ್ರಗತಿ ಆಗಲಿದೆ. ಯಾವುದೇ ರೀತಿಯ ಈ ಬೇರೆ ಬೇರೆ ರೀತಿಯ ಚಟುವಟಿಕೆ ಅಥವಾ ಆರ್ಥಿಕವಾದ ಚಟುವಟಿಕೆ ಇದ್ದರೆ ಆ ಆರ್ಥಿಕ ಚಟುವಟಿಕೆ ನಿಮಗೆ ದೊಡ್ಡ ಮೊತ್ತದ ಲಾಭಗಳು ಬರ್ಬೋದು. ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು. ಬಂಧುಗಳಲ್ಲಿ, ಮಿತ್ರರಲ್ಲಿ ಅಥವಾ ನಿಮ್ಮ ಸೋದರ ಸೋದರಲ್ಲಿ ಬಾಂಧವ್ಯ ಚೆನ್ನಾಗಿ ವೃದ್ಧಿಯಾಗುತ್ತೆ. ನಿಮಗೆ ಆಕಸ್ಮಿಕವಾದ ಯಾವುದೇ ರೀತಿ ಧನಲಾಭ ಆಗುವಂಥದ್ದು ಅಥವಾ ಯಾವುದೇ ರೀತಿಯ ಪ್ರೈಸು, ಬಹುಮಾನ, ಗಿಫ್ಟ್ ಎಲ್ಲ ಬರುವಂಥ ಅವಕಾಶಗಳಿರ್ತವೆ. ವಿದ್ಯಾರ್ಥಿ, ಯುವಕರು, ಸಾಧಕರು ಅವರ ಸಾಧನೆಗೆ, ಪ್ರತಿಭೆಗೆ ಹೆಚ್ಚಿನ ಪುರಸ್ಕಾರ ಅಥವಾ ಈ ಏನಾದರೂ ಅವರ ಅಪೇಕ್ಷೆ ಪಟ್ಟಂಥ ಸೀಟು, ಸ್ಥಾನಮಾನಗಳು ಸಹ ಸಿಗ್ಬೋದು. ಉದ್ಯೋಗದವರಿಗೆ ಸಹ ಉದ್ಯೋಗದ ಒಂದು ಅವಕಾಶ ಈಗ ಒದಗಿ ಬರುತ್ತೆ. ಒಟ್ಟಿನಲ್ಲಿ ಕುಂಭರಾಶಿಗೆ ಒಂದು ಅದೃಷ್ಟದ ಅವಕಾಶ ನಿಮ್ಮನ್ನು ಅರಸಿಕೊಂಡು ಬರ್ತಾ ಇದೆ. ಅನೇಕ ರೀತಿಯ ಶುಭ ಪರಿಣಾಮಗಳು ನಿಮ್ಮನ್ನೀಗ ಹೆಚ್ಚಿನ ಒಂದು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಆಸಕ್ತಿ ಇದ್ದರೆ ಬುಧನಿಗೆ ಸಂಬಂಧಪಟ್ಟ ಸ್ತುತಿ, ಶ್ಲೋಕ, ಪ್ರಾರ್ಥನೆ ನೀವು ಸಹ ಹೇಳ್ಬೋದು ಕುಂಭದವರು. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ನಿಮ್ಮ ರಾಶಿಯಿಂದ ನವಮ ಅಥವಾ 9ನೇ ಮನೆಯಲ್ಲಿ ಆಗುವಂಥ ಪರಿವರ್ತನೆ ವಿರುದ್ಧವಾದ ಪ್ರಭಾವ ಇರ್ಬೋದು ಬುಧ. ಹಾಗಾಗಿ ಬುಧನಿಂದ ನಿಮಗೆ ಹೆಚ್ಚಿನ ಪರಿಣಾಮವನ್ನು ನಿರೀಕ್ಷೆ ಮಾಡುವಂತಿಲ್ಲ. ಇದೇ ಕಾಲದಲ್ಲಿ ಅಲ್ಲಿ ರವಿ, ಮಂಗಳ ಸಹ ನಿಮಗೆ ವಿರುದ್ಧವಾದ ಪ್ರಭಾವವನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಅನೇಕ ರೀತಿಯ ಅಡ್ಡ ಪರಿಣಾಮಗಳು ಅಲ್ಲಿ ನಿಮಗೆ ವೈಯಕ್ತಿಕ ಕಾಲದಲ್ಲಿ ವಕ್ಕರಿಸ್ಬೋದು. ಹಣಕ್ಕೆ ಸಂಬಂಧಪಟ್ಟು, ಆರೋಗ್ಯಕ್ಕೆ ಸಂಬಂಧಪಟ್ಟು, ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟು, ಕೌಟುಂಬಿಕ ಜೀವನಕ್ಕೆ ಸಂಬಂಧಪಟ್ಟು ಎಲ್ಲವೂ ಕಹಿ ಘಟನೆಗಳಿಗೆ ಈಗ ಸಾಕ್ಷಿ ಆಗ್ಬೋದು. ಅವರಿಗೆ ಆರೋಗ್ಯದಲ್ಲಿ ಸಹ ಹಾಗೆ ಕ್ಷೀಣತೆ, ಆರೋಗ್ಯದಲ್ಲಿ ವೀಕ್ನೆಸ್ ಅಥವಾ ನಿಮಗೆ ನಿತ್ರಾಣದ ಒಂದು ನಿಶಕ್ತಿಯ ಪ್ರಭಾವಗಳು ಕೆಲವರಿಗೆ ವ್ಯಕ್ತ ಆಗ್ಬೋದು. ಅಥವಾ ಯಾವುದೇ ರೀತಿಯ ಅವ್ಯಕ್ತವಾದ ಒಂದು ಕಾಯಿಲೆ ಥರ, ಅಂದರೆ ಅಲ್ಲಿ ಗಂಭೀರವಾದ ಯಾವುದೇ ಸಮಸ್ಯೆಗಳು ಕಾಣದಿದ್ದರೂ ದೇಹದಲ್ಲಿ ಸುಸ್ತಾಗುವಂಥದ್ದು, ಆಲಸ್ಯ ಬರುವಂಥದ್ದು ಅಥವಾ ನಿರಾಸಕ್ತಿ ಬರುವಂಥದ್ದೆಲ್ಲ ಆಗುತ್ತೆ. ಇನ್ನು ಇದೇ ರೀತಿ ನಿಮಗೆ ಮನಸ್ಸಿನಲ್ಲಿ ಸಹ ಅಡ್ಡ ಪರಿಣಾಮ, ನಕಾರಾತ್ಮಕ ಭಾವನೆ, ಕ್ರೋಧ ಹೆಚ್ಚಳ ಆಗುವಂಥದ್ದು, ಸಿಟ್ಟು ಹೆಚ್ಚಳ ಆಗುವಂಥದ್ದು, ಅಸಹನೆ ಹೆಚ್ಚಳ ಆಗುತ್ತೆ. ಮಾತಿನ ಚಕಮಕಿ ಮನೆಯಲ್ಲೂ ಆಗುತ್ತೆ, ವೃತ್ತಿ ಜಾಗದಲ್ಲಾಗುತ್ತೆ. ಹಣಕಾಸಿನ ಖರ್ಚು ವಿಪರೀತವಾಗಿ ಆದಾಯ ಕುಂಠಿತ ಆಗ್ಬೋದು ಅಥವಾ ಅನೇಕ ರೀತಿಯ ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಕೆಲಸ ಕಾರ್ಯಗಳು ವಿಘ್ನ ಅಥವಾ ಅಡೆತಡೆ, ವಿಳಂಬಗಳು ಆಗುವಂಥದ್ದು. ಈ ರೀತಿ ಹಲವಾರು ಅಡ್ಡ ಪರಿಣಾಮಗಳು ನಿಮ್ಮ ಮೇಲೆ ಏಕಕಾಲದಲ್ಲಿ ದಾಳಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಬುಧನ ಈ ಪ್ರಭಾವ ನಿಮಗೆ 23 ಅಷ್ಟೇನು ಉತ್ತಮವಾಗಿರೋದಿಲ್ಲ. ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಸಂಬಂಧಿತ ಸ್ತುತಿ, ಶ್ಲೋಕ, ಪ್ರಾರ್ಥನೆ, ದಾನಗಳನ್ನು ನೀವು ಸಹ ಮಾಡಬೇಕಾಗತ್ತೆ ಮೀನರಾಶಿಯವರು. ಇಲ್ಲಿವರೆಗೆ ಈ ಬುಧನ ವೃಶ್ಚಿಕ ಪ್ರವೇಶ, ಡಿಸೆಂಬರ್ 6ಕ್ಕೆ ಬುಧನು ವೃಶ್ಚಿಕ ಪ್ರವೇಶ ಮಾಡಿದರೆ 29ರವರೆಗೂ ಸುಮಾರು 23 ದಿನಗಳ ಕಾಲ ಇರತಕ್ಕಂಥ ಒಂದು ವಿಶ್ಲೇಷಣೆಯನ್ನು ಮಾಡಲಾಗಿದೆ. ಕೆಲವೊಂದು ರಾಶಿಗಳಿಗೆ ಅತ್ಯುತ್ತಮ ಫಲ ವ್ಯಕ್ತವಾಗಿದೆ, ಕೆಲವೊಂದು ರಾಶಿಗೆ ಮಿಶ್ರ ಫಲ, ಕೆಲವೊಂದು ರಾಶಿಗೆ ಸ್ವಲ್ಪ ಸಂಕಷ್ಟ ಫಲಗಳು ಬಂದಿವೆ. ಈ ಮಿಶ್ರ ಫಲ, ಸಂಕಷ್ಟ ಫಲ ಬಂದವರು ಅಚಿಂತಿತರಾಗಬೇಕಾಗಿಲ್ಲ. ಅಲ್ಲಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗಗಳನ್ನು ಹೇಳಲ್ಪಟ್ಟಿದ್ದಾರೆ. ಹಾಗಾಗಿ ಈ ಬುಧನಿಗೆ ಸಂಬಂಧಪಟ್ಟು ಶ್ರೀ ಗಣೇಶನನ್ನು ವಿಶೇಷವಾದ ಒಂದು ಅಧಿದೇವತೆಯಾಗಿ ಅಲ್ಲಿ ಗಮನಿಸ್ತಾರೆ. ಹಾಗಾಗಿ ಗಣೇಶನ ಭಕ್ತಿ ಮಾಡುವಂಥದ್ದು, ಗಣೇಶನ ಸ್ತುತಿ ಶ್ಲೋಕ ಸ್ತೋತ್ರಗಳನ್ನು ಹೇಳೋದಾಗಲಿ, ಗಣೇಶನ ಅಷ್ಟೋತ್ತರ ಅಂದರೆ 108 ನಾಮಗಳನ್ನು ಪಠನೆ ಮಾಡೋದಾಗಲಿ, ಅಥವಾ ಗಣೇಶನ ಹಲವಾರು ಶ್ಲೋಕಗಳೆಲ್ಲ ಗೊತ್ತಿರ್ತವೆ. ಉದಾಹರಣೆಗೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಶುಕ್ಲಾಂ ಭರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೆ ಮುಂತಾದ ಜನಪ್ರಿಯವಾದ ಹಲವಾರು ಗಣಪತಿ ಶ್ಲೋಕಗಳಿರ್ತವೆ. ಅಂಥ ಯಾವುದೇ ಶ್ಲೋಕವನ್ನು ನೀವು ಕನಿಷ್ಠ 4 ಬಾರಿನೋ ಅಥವಾ 9 ಬಾರಿನೋ 21 ಬಾರಿನೋ ಅನ್ನು ಗಣೇಶನ ಶ್ಲೋಕವನ್ನು ಪಠನೆ ಮಾಡುವಂಥದ್ದು. ಅದೇ ರೀತಿ ಗಣೇಶನ ಬಳಿಕ ಇನ್ನಿತರ ವಿಷ್ಣು ಅಥವಾ ನಾರಾಯಣನು ಸಹ ಬುಧನ ಒಂದು ಆದಿಶಕ್ತಿಯಾಗಿ ಗಮನಿಸ್ತಾರೆ. ಹಾಗಾಗಿ ನಾರಾಯಣನಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆ, ಗಣೇಶ ವಿಷ್ಣುವಿನ ಅಷ್ಟೋತ್ತರ ಅಥವಾ ರಂಗನಾಥ, ವೆಂಕಟೇಶ್ವರ, ರಾಮ, ಕೃಷ್ಣ ಸ್ವರೂಪದಲ್ಲಿ ಆ ವಿಷ್ಣುವನ್ನು ಪೂಜನೆ ಮಾಡುವಂಥದ್ದು, ಸತ್ಯನಾರಾಯಣ ಸ್ವಾಮಿ ಭಕ್ತಿ ಮಾಡುವಂಥದ್ದು, ಅಥವಾ ಇಂತಹ ದೇವರ ಒಂದು ಅಷ್ಟೋತ್ತರ ಶತನಾಮ ಪಠನೆ ಮಾಡುವಂಥದ್ದು, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವ ಮುಂತಾದ ಮೂಲ ಮಂತ್ರಗಳ ಜಪವನ್ನು ಮಾಡುವಂಥದ್ದು, ವಿಷ್ಣು ಸಹಸ್ರನಾಮ, ವಿಷ್ಣು ಅಷ್ಟೋತ್ತರ ಶತನಾಮ ಇತ್ಯಾದಿಗಳನ್ನು ಪಠನೆ ಮಾಡುವಂಥದ್ದು. ಇವೆಲ್ಲವೂ ಗಣೇಶ ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟ ಯಾವುದೇ ನಿಮಗೆ ಅನುಕೂಲವಾಗುವಂಥ ಭಕ್ತಿ, ಸ್ತುತಿ, ಶ್ಲೋಕ, ಪ್ರಾರ್ಥನೆ, ಧ್ಯಾನಗಳನ್ನು ಅಥವಾ ದೇವಾಲಯಗಳ ಸಂದರ್ಶನ, ದೇವಾಲಯಗಳಲ್ಲಿ ಪೂಜೆ, ಅಭಿಷೇಕ, ಅರ್ಚನೆಗಳನ್ನು ಸಲ್ಲಿಸುವಂಥದ್ದು, ಗಣೇಶನಿಗೆ ಗರಿಕೆ ಹುಲ್ಲಿನ ಒಂದು ಅರ್ಪಣೆ, ವಿಷ್ಣುವಿನ ದೇವಾಲಯಕ್ಕೆ ತುಳಸಿ ಮಾಲೆ ಅರ್ಪಣೆ, ಇವೆಲ್ಲವೂ ಸರಳವಾದ ಭಕ್ತಿ ಮಾರ್ಗದಿಂದ ನೀವು ಬುಧನ ದೋಷವನ್ನು ಕಳೆದುಕೊಳ್ಬೋದು. ಇನ್ನು ಇದಲ್ಲದೆ ಬುಧನಿಗೆ ಸಂಬಂಧಪಟ್ಟವಾದ ನವಗ್ರಹಗಳ ಶ್ಲೋಕಗಳು ಸೇರ್ತವೆ. ಅದು ಬುಧನ ಅಷ್ಟೋತ್ತರ ಅಂತ ಇರುತ್ತೆ, ಅದನ್ನು ಸಹ ನೀವು ಪಠನೆ ಮಾಡ್ಬೋದು. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಇದು ವೇದವ್ಯಾಸ ರಹಿತವಾದ ನವಗ್ರಹಗಳ ಸ್ತೋತ್ರದಲ್ಲಿ ಬರುವಂಥ ಬುಧನ ಶ್ಲೋಕ. 9 ಶ್ಲೋಕವನ್ನು ನೀವು ಪಠನೆ ಮಾಡ್ಬೋದು, ಅಥವಾ ಈ ಬುಧನ ಒಂದು ಶ್ಲೋಕವನ್ನಾದರೂ ಪಠನೆ ಮಾಡೋ ಸಹ ಉತ್ತಮವಾಗಿರುತ್ತೆ. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಸರಳವಾದ ಈ ಶ್ಲೋಕವನ್ನು ನೀವು 5 ಬಾರಿ ಪಠನೆ ಮಾಡ್ಬೋದು. 5 ಅನ್ನೋದು ಸಾಂಕೇತಿಕವಾದ ಬುಧನ ಒಂದು ಸಂಖ್ಯೆ. 5 ಬಾರಿ ಈ ಶ್ಲೋಕವನ್ನು ನೀವು ಪಠನೆ ಮಾಡೋದ್ರಿಂದ ನಿಮಗೆ ಉತ್ತಮ ಪ್ರಭಾವ ಆಗುತ್ತೆ. ಇನ್ನು ಈ ಬುಧನ ಪೀಡಾ ಪರಿಹಾರ ಶ್ಲೋಕ ಸಹ ಬಹಳ ಜನಪ್ರಿಯವಾಗಿರುತ್ತೆ, ಅದನ್ನು ಸಹ ಪಠನೆ ಮಾಡ್ಬೋದು. ಉತ್ಪಾತ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಸೂರ್ಯಪ್ರಿಯಕರೋ ವಿದ್ವಾನ್ ಪೀಡಾಹರತು ಮೇ ಬುಧಃ. ಈ ಪೀಡಾಪರಿಹಾರ ಶ್ಲೋಕವನ್ನು ಸಹ ನೀವು 5 ಬಾರಿ ಅಥವಾ ನಿಮಗೆ ಇಷ್ಟವಾದಷ್ಟು ಪಠನೆ ಮಾಡ್ಬೋದು. ಉತ್ಪಾತ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಸೂರ್ಯಪ್ರಿಯಕರೋ ವಿದ್ವಾನ್ ಪೀಡಾಹರತೋ ಮೇ ಬುಧಃ. ಇಂತಹ ಪೀಡಾಪರಿಹಾರ ಶ್ಲೋಕವನ್ನು ಪಠನೆ ಮಾಡೋದ್ರಿಂದಲೂ ಯಾರಿಗೆ ಈ ಮಿಶ್ರ ಫಲ, ಸಂಕಷ್ಟ ಫಲ ಅಂತ ಹೇಳಿದರೆ ಅಂಥವ್ರು ಇದ್ರ ಶ್ಲೋಕವನ್ನು ಪಠನೆ ಮಾಡೋದ್ರಿಂದ ನಿಮಗೆ ದೋಷ ನಿವಾರಣೆ ಆಗುತ್ತೆ. ಇನ್ನು ದಾನ ಧರ್ಮದ ಆಸಕ್ತಿ ಉಳ್ಳವರು ಅಲ್ಲಿ ಬುಧನಿಗೆ ಸಂಬಂಧಿತವಾದ ಒಂದು ಧಾನ್ಯ ನವಗ್ರಹಗಳ ಧಾನ್ಯದಲ್ಲಿ ಹೆಸರು ಬೇಳೆ ಅಥವಾ ಹೆಸರು ಕಾಳು ಅಂತ ಬರುತ್ತೆ. ಹೆಸರು ಕಾಳು ಮೂಂಗ್ ಅಂತ ಬರುತ್ತೆ, ಗ್ರೀನ್ ಗ್ರಾಮ್ ಅಂತ ಹೇಳ್ತಾರೆ. ಅಂತಹ ಒಂದು ಹೆಸರು ಕಾಳನ್ನಾಗಲಿ ಹೆಸರು ಬೇಳೆಯನ್ನಾಗಲಿ ಅಥವಾ ಹೆಸರು ಕಾಳು ಹೆಸರು ಬೇಳೆ ಹಾಕಿ ಮಾಡಿದಂಥ ಯಾವುದೇ ರೀತಿಯ ಹುಗ್ಗಿ ಕಿಚಡಿ ಎಂಬುದಾವುಗಳನ್ನು ಅಲ್ಲಿ ಅನ್ನದಾನದ ರೂಪದಲ್ಲೋ ಅಥವಾ ಅನ್ನದ ನಾಡು ಸಂಸ್ಥೆಗೆ ಇಂತಹ ಕಾಳನ್ನಾಗಲಿ ಬೇಳೆನಾಗಲಿ ದಾನವಾಗಿ ಕೊಡುವಂಥದ್ದು ಸಹ ಉತ್ತಮ. ಇನ್ನು ಹಸಿರು ಬಟ್ಟೆ, ಹಸಿರು ತರಕಾರಿ ಅಥವಾ ಹಸಿರು ಸೊಪ್ಪು ತರಕಾರಿ ಇತ್ಯಾದಿಗಳನ್ನು ಈ ಸಂಬಂಧಪಟ್ಟಂತಹ ಅವಶ್ಯಕತೆ ಉಳ್ಳವರಿಗೆ, ಸಪಾತ್ರರಿಗೆ ಅಥವಾ ಆಶ್ರಮಾದಿಗಳಿಗೆ ದಾನವಾಗಿ ಕೊಡುವಂಥದ್ದು. ಇನ್ನು ಬುಧನು ಈ ಪುಸ್ತಕ, ಸ್ಟೇಷನರಿ, ಗ್ರಂಥ ಅಥವಾ ವಾಚನ ವಿಷಯಗಳು ಇವುಗಳಿಗೆ ಸಹ ಕಾರಕನಾಗಿದ್ದಾನೆ. ಹಾಗಾಗಿ ಅವಶ್ಯಕತೆ ಉಳ್ಳಂಥ ಬಡ ವಿದ್ಯಾರ್ಥಿಗಳಿಗೆ ಅವರಿಗೆ ಬೇಕಾದಂಥ ಪುಸ್ತಕ, ಸ್ಟೇಷನರಿ ಅಥವಾ ಲೇಖನ ಸಾಮಗ್ರಿಗಳನ್ನು ಸಹ ದಾನವಾಗಿ ಕೊಡುವಂಥದ್ದು. ಇನ್ನು ತೃತೀಯ ಲಿಂಗಿಗಳ ಅಥವಾ ಮಂಗಳಮುಖಿಯರ ಕಾರಕವಾದ್ದನ್ನು ಬುಧನಾಗಿದ್ದಾನೆ. ಹಾಗಾಗಿ ಮಂಗಳಮುಖಿಯರಿಗೆ ಅಥವಾ ತೃತೀಯ ಲಿಂಗಿಗಳಿಗೆ ಬುಧವಾರದಂದು ನಿಮಗೆ ಅನುಕೂಲವಾದಂಥ ಯಾವುದೇ ರೀತಿಯ ಕಾಣಿಕೆಗಳನ್ನು, ಕೊಡುಗೆಗಳನ್ನು ಅವರಿಗೆ ಕೊಟ್ಟು ಅವರಿಂದ ಆಶೀರ್ವಾದ ಪಡಿಬೋದು. ಇವೆಲ್ಲವೂ ಸರಳವಾದ ಬುಧನ ಆಶೀರ್ವಾದ ಪಡೆಯುವಂಥ ಕೆಲವು ಉಪಾಯಗಳು. ಭಕ್ತಿ ಮಾರ್ಗದ ಮೂಲಕನೂ, ದಾನ ಮಾರ್ಗದ ಮೂಲಕ, ದೇವಾಲಯಗಳ ಸಂದರ್ಶನ ಮೂಲಕ, ದಾನದ ಮೂಲಕ ನೀವು ಈ ದೋಷವನ್ನು ಕಳೆದುಕೊಳ್ಬೋದು. ಈ ಬುಧನ ವೃಶ್ಚಿಕ ಗೋಚಾರದ ಫಲವು ತಮಗೆಲ್ಲರಿಗೂ ಆಯುರಾರೋಗ್ಯ ವಿಷಯ ಲಾಭವನ್ನು ಕೀರ್ತನೆ ಜಯವನ್ನು ತಂದುಕೊಳ್ಳಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಂ ಸನ್ಮಂಗಲಾನಿ ಭವಂತು.